ಮಾಡ್ಕೊಂಡಿದ್ದೀನಿ. ಬಿಸಿ ಬಿಸಿ ಇದೆ ಫ್ರೆಂಡ್ಸ್, ಅದಕ್ಕೆ ಕುಡ್ಬಿಡೋಣ ಅಂದ್ಕೊಂಡು.
ಮೂರು ರೈಡ್ ಕ್ಯಾನ್ಸಲ್ ಮಾಡಿದ್ದಾರೆ ನನ್ನ. ನಾನೇನ್ ಪಾಪ ಮಾಡಿದ್ದೆ ಅವ್ರಗ?
ಒಂದು ಬದುಕೆ, ಇದೊಂದು ಜನ್ಮವೇ.
ಅಕ್ಕಿ ನಮ್ಮಮ್ಮ ಒಂದು ಮೂಟೆ ಕೊಟ್ಟಿದ್ದಾರೆ, ನಮ್ಮ ಅತ್ತೆ ಒಂದು ಮೂಟೆ ಕೊಟ್ಟಿದ್ದಾರೆ. ಬಾಯಲ್ಲಿ ನೀರು ಉರ್ತೈತೆ, ನಾಲ್ಗೆ ತೊಲ್ತೈತೆ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಅಲ್ಲೆಲ್ಲ ಕ್ಲೀನ್ ಮಾಡಿಕೊಂಡು ಇವಾಗ ಆರಾಮಾಗಿ ಕುತ್ಕೊಂಡಿದ್ದೀನಿ.
ಇಲ್ಲಿ ಎರಡ್ ಸಾವಿರ ರೂಪಾಯಿ ಹಾಕೋರಲ್ಲಪ್ಪ ಮಿಕ್ಸಿ.
ಇದು ನಮ್ಮ ಪುಟ್ಟ ಮನೆ ಮೇಲೆ ಇರೋದು, ನಾನು ಪಕ್ಕದಲ್ಲಿರೋದು ಸ್ವಿಮ್ಮಿಂಗ್ ಪೂಲ್ ಹತ್ರ ಎರಡು ಮೀನು. ಮಗ ಸೊಸೆ ಮೇಲೆ ಇರೋ ಪ್ರೀತಿ ಏನೇನೆಲ್ಲ ಕೊಟ್ಟು ನೋಡೋಣ. ಇಲ್ಲ ಊಟ ಮಾಡಿದ್ರೆ ಹೋದ್ರೆ ಟ್ರೈನಿಂಗು ಬಡಿನ ಬೇಡ, ಮನೇಲೆ ಬಿದ್ದಿರ ಅಂತಾರೆ.
ಲಾಸ್ಟ್ ನಮ್ಮ ಯಜಮಾನ್ರೆ ಫ್ರೆಂಡ್ಸ್ ನನ್ಗಾಗಿದ್ದು.
ಭವಾನಿ ಅನ್ಕೊಳ್ಳೋದೇ ಮಾಡೋದು, ಮಾಡೋದೇ ಅನ್ಕೊಳ್ಳೋದು.
ನನ್ನ ಮೇಲೆ ಆಣೆ ಇಟ್ಟೇಳು.
First year anniversary. ಆದರೆ ಇದು ಕಾಯಲ್ವಲ್ಲ ನಮಗೋಸ್ಕರ, ಯಾಕಂದರೆ ಕರ್ಕೊಂಡ್ಬಿಟ್ರೆ ಕಷ್ಟ. ಇದೇ ಬುಕ್ಕದು, ಈ ಬುಕ್ ಫುಲ್ ಓದ್ಬಿಟ್ರೆ ನಾನು ಜೀವನನೇ ಓದ್ದಂಗೆ. ಸೋಂಬೇರಿಯಾಗಿ ಮಲ್ಕೊಂಡ್ಬಿಟ್ರೆ ಫುಲ್ ಸೋಂಬೇರಿ ಆಗ್ಬಿಡ್ತೀವಿ. ಕೆಲಸ ಮಾಡ್ಕೊಂಡು ಮನೆಗೆ ಬಂದ ತಕ್ಷಣ ಆರಾಮಾಗಿ ಯಾರೋ ಒಬ್ರು ಕೆಲಸ ಮಾಡಿಕ್ಕಿದ್ರೆ ಎಷ್ಟು ಜಾಲಿಯಾಗಿರ್ತೈತಲ್ಲ.
ಬಿಲ್ಡಪ್ ಕೊಟ್ಟು ಸಾಕು ಹೋಗು.
ನಾನು ಹೋದಾಗ ಸ್ವೀಟ್ ಮಾಡಿದ್ದಾರೆ, ಅವ್ರ ಮಗ ಹೋದಾಗ ನಾನ್ ವೆಜ್ ಮಾಡಿದ್ದಾರೆ. ಏನಿದು?
ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಇತ್ತು.
ಏಳು ಕಿಲೋಮೀಟರ್ ನಾನು ನೋಡ್ಕೊಂಡ್ ಬಂದಿದ್ದಾರೆ ನಮ್ಮ ಯಜಮಾನ್ರು.
ನೋಡ್ರಿ ಹಿಂಗಾಗ್ಬಿಟ್ಟಿದೆ ಮುಖ ಎಲ್ಲ ಆಯಿಲ್ ಆಯಿಲು. ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome to our channel. ಮಾರ್ನಿಂಗಿಂದಲೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ತುಂಬ ಚೆನ್ನಾಗಿದೆ ವ್ಲಾಗ್ನ ಕೊನೆ ತನಕ ವಾಚ್ ಮಾಡಿ. ಮತ್ತು ಇನ್ನೊಂದೇನೆಂದರೆ, ನಿನ್ನೆ ವ್ಲಾಗಲ್ಲಿ ನಾನು ತುಂಬ ಜನಕ್ಕೆ ಹೇಳೇ ಇಲ್ಲ ಎಲ್ಲಿಗೆ ಹೋಗ್ತಿದ್ದೀನಿ, ಏನು ಕತೆ ಅಂತ, ಫ್ರೆಂಡ್ ಮೀಟ್ ಮಾಡೋಕ್ಕೆ ಅಂತಂದೆ. ಆಮೇಲೆ ಈವ್ನಿಂಗ್ ಬಂದುಬಿಟ್ಟು ಸ್ವಲ್ಪ ಏನೋ ಟ್ರೈನಿಂಗ್ ಇದೆ ಹೋಗಬೇಕು ಅಂತ ಹೇಳಿದೆ. ತುಂಬ ಜನಕ್ಕೆ ಗೊತ್ತೇ ಇಲ್ಲ. ಸೊ ನನ್ನ ಫ್ರೆಂಡ್ಸ್ಗೆ, ನಮ್ಮ ಫ್ಯಾಮಿಲಿ, ಯೂಟ್ಯೂಬ್ ಫ್ಯಾಮಿಲಿಗೆ ಸೊ ಹೇಳೋಣ ಅಂತ ಹೇಳ್ತಾ ಇದ್ದೀನಿ. ಇದು ಸ್ವಲ್ಪ ನಾನು ಮೊದಲೇ ಅಂದರೆ ಬಿಫೋರ್ ಪ್ರೆಗ್ನೆನ್ಸಿ ನಾನು ಹೋಗ್ತಾ ಇದ್ದೆ ಜಾಬ್ಗೆ ಅಲ್ವಾ. ಸೊ ಅದು ಬಂದುಬಿಟ್ಟು ಅದಕ್ಕಿಂತ ಮುಂಚೆ ಒಂದು ತ್ರೀ ಮಂತ್ಸು ನಾನು ಕೋರ್ಸ್ ತೊಗೊಂಡಿದ್ದೆ. ಸೊ ಇವಾಗ ಅದನ್ನು ಟ್ರೈನಿಂಗ್ ತೊಗೊಳೋಣ ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀನಿ. ಮತ್ತು ಜಾಬ್ಗೆ ಹೋಗೋ ಐಡಿಯಾ, ಮತ್ತು ಜಾಬ್ಗೆ ಹೋಗೋದು ಬಿಡೋದು ಅದೆಲ್ಲ ಸೆಕೆಂಡ್ರಿ, ಅದು ನಮ್ಮ ಇನ್ನೂ ಏನೇನೋ ಇದೆ ಪ್ಲಾನಿಂಗ್ಸ್, ಹಾಗಾಗಿ ಅದ್ರ ಬಗ್ಗೆ ಮಾತಾಡೋದು ಬೇಡ. ಇವಾಗ ನಾನು ಆ ಕೋರ್ಸ್ ಕಂಪ್ಲೀಟ್ ಆದಾಗಿಂದ ಎಲ್ಲೂ ಕೂಡ ಟ್ರೈನಿಂಗ್ ಅಂತ ಹೋಗಿಲ್ಲ. ಟ್ರೈನಿಂಗ್ ಅಂತ ಹೋದರೆ ನೆಕ್ಸ್ಟ್ ನಾವು ಒಂದೊಳ್ಳೆ ಬೆಸ್ಟ್ ಸ್ಯಾಲ್ರಿನ ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಇದ್ರ ಬಗ್ಗೆ ಜಾಸ್ತಿ ಹೇಳೋದು ಬೇಡ, ಆಮೇಲೆ ಫುಲ್ ಬಿಲ್ಡಪ್ ತೊಗೊತಿದ್ದಾಳೆ ಭವಾನಿ ಅಂತ ಅಂದ್ಕೊಂಡಂಗೆ ಆಗ್ಬಿಡುತ್ತೆ. ಹಾಗಾಗಿ ಇಷ್ಟೇ ನಾನು ವಿಷಯ ತಿಳಿಸಿದ್ದೀನಿ ನಿಮಗೆ. ವೀಡಿಯೋನ ಕೊನೆ ತನಕ ವಾಚ್ ಮಾಡಿ. ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿರೋವಂಥದ್ದು. ಮತ್ತು ಇನ್ನೊಂದೇನು ಹೇಳ್ಬೇಕಲ್ವ, ಹಾಂ ಕರೆಕ್ಟ್, ಯಾವಾಗೂ ಹೇಳೋ ಥರ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ಹುಡುಗ ತಪ್ಪದೆ ಒಂದು ಲೈಕನ್ನು ಕೊಡಿ, ವೀಡಿಯೋನ ಕೂಡ ತನಕ ವಾಚ್ ಮಾಡಿ.
ಫಸ್ಟ್ ಎದ್ದ ತಕ್ಷಣ ಬಾಗಿಲೆಲ್ಲ ಕ್ಲೀನಾಗಿ ಪಟ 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 ಅಂತೆಲ್ಲ ಕ್ಲೀನಾಗಿ ಒರೆಸ್ಕೊಬಿಟ್ಟೆ. ಗುಡಿಸ್ಬಿಟ್ಟು ಆಮೇಲೆ ಒರೆಸ್ಕೊಂಡಿದ್ದು ಫ್ರೆಂಡ್ಸ್, ಹಂಗೆ ಒರ್ಸಕ್ಕೆ ಹೋಗಿಲ್ಲ. ನಿಮಗೆ ಗೊತ್ತು ರಂಗೋಲಿ ಹಾಕಿದ್ದೀನಿ ನಿನ್ನೆ ಕೂಡ ಅಂತ ಅಂದ್ಬಿಟ್ಟು ಕ್ಲೀನಾಗೆಲ್ಲ ಒರೆಸಾದ್ಮೇಲೆ ಒಂದು ಪುಟ್ಟದ ರಂಗೋಲಿ ಹಾಕೋಣ ಅಂತ ಬಂದೆ, ಚೆನ್ನಾಗಿ ಹಾಕೋಣ ಅಂತ ಬಂದೆ. ಆಮೇಲೆ ಏನೋ ಗೊತ್ತಿಲ್ಲ, ತಲೆ ಹೆಂಗೆ ಚೇಂಜ್ ಆಯಿತು ಇಲ್ಲ ಕೈ ಚೇಂಜ್ ಆಯಿತೋ ಗೊತ್ತಿಲ್ಲ ಫ್ರೆಂಡ್ಸ್, ಆದರೆ ನನ್ನ ರಂಗೋಲಿನೇ ಚೇಂಜ್ ಆಗಿಬಿಡ್ತು. ಸೊ ನಾನು ಅಂದ್ಕೊಂಡಿದ್ದೆ ಬೇರೆ, ಹಾಕಿದ್ದೆ ಬೇರೆ, ಆದರೂ ಫೈನ್, ಓಕೆ ಚೆನ್ನಾಗಿದೆ. ನೆಕ್ಸ್ಟ್ ಹೋಗ್ಬಿಟ್ಟು ರೂಮಲ್ಲಿರುವಂತಹ ಬಟ್ಟೆ ಏನದು ಮಲಗಿದ್ವಲ್ಲ ಬೆಡ್ಶೀಟು, ಬೆಡ್ ಎಲ್ಲ ಕ್ಲೀನ್ ಮಾಡಲೇಬೇಕು. ಎದ್ದ ತಕ್ಷಣ ಇದೊಂದು ಡೈಲಿ ಡ್ಯೂಟಿ. ಈ ಕಡೆ ತಿರುಗಿ ಆ ಕಡೆ ತಿರುಗಿ ಬೆಡ್ಡು ಕೆಟ್ಟೋಗಿರ್ತೈತೆ, ಆ ಕಡೆ ಬೆಡ್ಶೀಟು ಕೆಟ್ಟೋಗಿರುತ್ತೆ. ಹಾಗಾಗಿ ಎಲ್ಲ ಕೂಡ ಕ್ಲೀನ್ ಮಾಡಿ ಆದಮೇಲೆ ಇದು ಯಾವಾಗೂ ಫ್ರೆಂಡ್ಸ್ ಈ ಟೆಪ್ಲೇಜರ್ ಬಿಚ್ಚೋದು ತಿರುಗೋದು ಬಿಚ್ಚೋದು ತಿರುಗೋದು ಇದೇ ಆಗಿಬಿಟ್ಟಿದೆ ನಂದು.
ಈ ಮರ ಮಾತ್ರ ಎಷ್ಟು ಚೆನ್ನಾಗಿ ಆಡ್ತಿತ್ತು ಬೆಳಗ್ಗೆ ಅಂತಂದರೆ ತುಂಬ ಖುಷಿ ಅನಿಸುತ್ತೆ ಫ್ರೆಂಡ್ಸ್. ನೀವೇ ನೋಡ್ಬೋದು
ಬೆಳಗ್ಗೆ ಇದು ನಿಜ ಹೇಳ್ತೀನಿ, ಈ ಬೆಡ್ರೂಮ್ ಕಡೆನೇ ಈ ಮರ ಇರೋದ್ರಿಂದ ತುಂಬ ಚೆನ್ನಾಗಿ ಗಾಳಿ ಬರುತ್ತೆ, ತಂಪಾಗಿ ಬೀಸ್ತಿತ್ತು. ಈ ಗಾಳಿ ಸೌಂಡೇ ನಿಮ್ಗೆ ಕೇಳಿಸ್ತಿರ್ಬೇಕು ಅಂತ ಅನಿಸುತ್ತೆ, ಎಷ್ಟು ಚೆನ್ನಾಗಿದೆ ಅಂತ.
ನನ್ನ second day weight loss drink. ನಿನ್ನೆ ಒಂದು ಗ್ಲಾಸ್ ಕುಡಿದಿದ್ದೆ, ಸೊ ಇವತ್ತೊಂದು ಗ್ಲಾಸ್ ರೆಡಿ ಮಾಡ್ಕೊಂಡಿದ್ದೀನಿ. ಬಿಸಿ ಬಿಸಿ ಇದೆ ಫ್ರೆಂಡ್ಸ್, ಅದಕ್ಕೆ ಕುಡ್ಬಿಡೋಣ ಅಂದ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ನೈಟ್ ನೋಡಿ ಎಷ್ಟು ಅನ್ನ ವೇಸ್ಟ್ ಆಗಿದೆ ಅಂತ. ವೇಸ್ಟ್ ಆಗಿಲ್ಲ ಫ್ರೆಂಡ್ಸ್, ಎತ್ತಿಟ್ಟಿದ್ದೀನಿ, ಬಟ್ ಎಷ್ಟು ಅನ್ನ ಜಾಸ್ತಿ ಮಾಡಿದ್ದೀನಿ ಅಂತ. ಯಾವಾಗೂ ಮಾಡಿದ್ರೆ ಒಂದೇ ಗ್ಲಾಸ್ ಅಕ್ಕಿನೇ ಮಾಡಿದ್ದು. ಬಟ್ ನಮ್ಮ ಮನೆಯವ್ರು ಏನೋ ನಾನ್ ವೆಜ್ ತಿನ್ಕೊಬಂದಿದ್ದಂತ, ಅಂದರೆ ಏನೋ ಫಂಕ್ಷನ್ ಇತ್ತು ಅಂದ್ಬಿಟ್ಟು ನಾನ್ ವೆಜ್ ಫಂಕ್ಷನ್ಗೆ ಹೋಗಿದ್ದೆ, ನಾನ್ ವೆಜ್ ಫಂಕ್ಷನ್ಗೆ ಅಂತ ಅಂದ್ಬಿಟ್ಟು ಅವರು ಊಟ ಸರಿಯಾಗಿ ಮಾಡಿಲ್ಲ. ಹಾಗಾಗಿ ಅವರನ್ನು ಮತ್ತು ನನಗೂ ಸ್ವಲ್ಪ ತಿನ್ನೋ ಹಾಗಿಲ್ಲ ಫ್ರೆಂಡ್ಸ್. ನೈಟ್ ತುಂಬ ಲೇಟಾಗಿದ್ದ ಕಾರಣನೋ ಏನೋ ಗೊತ್ತಿಲ್ಲ, ಆದರೆ ರೈಸ್ ಸ್ವಲ್ಪ ಉಳ್ಕೊಂಡ್ಬಿಟ್ಟಿದೆ. ಮತ್ತು ಇನ್ನೂ ಜಾಸ್ತಿನೇ ಮಾಡಿಬಿಟ್ಟಿದ್ದೆ, ಅದು ಕೂಡ ನೆನಪಿಲ್ಲ ಫ್ರೆಂಡ್ಸ್ ನನಗೆ ಏನು ಮಾಡೋದು. ಸೊ ಅನ್ನ ಜಾಸ್ತಿ ಆಗಿದೆ, ಸಾಂಬಾರು ಒಂದು ಸ್ವಲ್ಪ ಇದೆ, ಅದಕ್ಕೂ ಸಾಂಬಾರಿಗೆ ಸರಿಯಾಗಿಬಿಡುತ್ತೆ ಅಂದ್ಬಿಟ್ಟು ಒಂದು ಅರ್ಧ ಗ್ಲಾಸು ಅಕ್ಕಿ ಇಕ್ಕಿದ್ದೀನಿ. ಇವಾಗ ಅಕ್ಕಿ ಇಕ್ತಾ ಇರಲಿಲ್ಲ, ಇದೆ ಸರಿಯಾಗ್ತಿತ್ತು. ಬಟ್ ಇವತ್ತು ಬಾಕ್ಸ್ ತೊಗೊಂಡು ಹೋಗಬೇಕು ಅಂತ ಅಂದ್ಬಿಟ್ಟು ರೈಸ್ ಇಟ್ಟಿದ್ದೀನಿ. ಪುಳಿಯೋಗರೆ ಗೊಜ್ಜು ಮಾಡ್ಕೊಂಡ್ಬಿಡ್ತೀನಿ, ಸಿಂಪಲಾಗಿ ಮುಗ್ದೋಗ್ಬಿಡುತ್ತೆ ಅಡುಗೆ ಕೆಲಸ. ಆಮೇಲೆ ಪಾತ್ರೆಗಳೆಲ್ಲ ಏನೂ ಇಲ್ಲ ಫ್ರೆಂಡ್ಸ್, ಇಷ್ಟೇ ಇರೋದು. ಸೊ ಇವಾಗ ತಿಂದಾದ್ಮೇಲೆ ಬೀಳುತ್ತೆ, ತಿಂದಾದ್ಮೇಲೆ ಇವೆಲ್ಲ ಕೂಡ ವಾಶ್ ಮಾಡ್ಬಿಟ್ಟು ಹೋಗ್ಬಿಟ್ರೆ ಸಂಜೆ ನನಗೂ ಈಸಿ ಆಗುತ್ತೆ ಅಂತ, ಬರೋದು ಲೇಟ್ ಆಗಿಬಿಡುತ್ತೆ. ಸೊ ನಾಲ್ಕು ಗಂಟೆಗೆ ಬರ್ತೀನಿ, ಹಂಗಾಗಿ ಮಾಡಿಬಿಟ್ಟು ಹೋಗೋಣ ಅಂದ್ಕೊಂಡು ರೆಡಿ ಮಾಡಿ ಇಟ್ಟಿದ್ದೀನಿ ಫ್ರೆಂಡ್ಸ್ ಎಲ್ಲ ಕೂಡ. ಇವಾಗ ನಾವು ಇದನ್ನು ಜ್ಯೂಸ್ ಕುಡಿದ್ಬಿಟ್ಟು ನೆಕ್ಸ್ಟ್ ನಾವು ಫ್ರೆಶ್ ಅಪ್ ಆಗಬೇಕು. ಫ್ರೆಂಡ್ಸ್, ನೀವು ನೋಡ್ಬೋದು ಪುಳಿಯೋಗರೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ ಅಲ್ವಾ. ಸೊ ಬೆಳಗ್ಗೆ ಪುಳಿಯೋಗರೆ ಇದು ಬಿಸಿ ಅನ್ನ ಮಾಡ್ಕೊಂಡಿದ್ನಲ್ಲ ಆ ಪುಳಿಯೋಗರೆ, ಆಮೇಲೆ ಅದೇ ಪುಳಿಯೋಗರೆ ಗೊಜ್ಜು ತಂದುಬಿಟ್ಟು ಸ್ವಲ್ಪ ನೈಟ್ ಅನ್ನಗೂ ಕಲಸಿಟ್ಬಿಟ್ಟೆ, ಸಪ್ರೇಟ್ ಮಾಡಿದೆ ಫ್ರೆಂಡ್ಸ್. ಅಂದರೆ ಹಾಳಾಗ್ಬಿಟ್ರೆ ಕಷ್ಟ ಅಂತಂದ್ಬಿಟ್ಟು ಸ್ವಲ್ಪ ಸಪ್ರೇಟಾಗಿ ಮಾಡಿ ಸ್ವಲ್ಪ ರೈಸ್ ಇದೆ, ಸಾಂಬಾರು ಕೂಡ ಬಿಸಿ ಇಟ್ಟಿದ್ದೀನಿ, ಬಿಸಿ ಇದೆ. ಇಷ್ಟ ಆಯಿತು. ಮತ್ತು ಏನು ಸ್ವಲ್ಪ ಪಾತ್ರೆಗಳಿತ್ತು ಅದನ್ನು ಕೂಡ ವಾಶ್ ಮಾಡಿಬಿಟ್ಟು ಇಲ್ಲಿ ಹಾರಾಕಿದ್ದೀನಿ. ಸೊ ಅಡುಗೆ ಮನೆ ಕೆಲಸ, ಅಡುಗೆ ಕೆಲಸ ಇಷ್ಟು ಕೂಡ ಇವಾಗ ಕಂಪ್ಲೀಟ್ ಆಗಿದೆ ಫ್ರೆಂಡ್ಸ್. ಏನೋ ಗೊತ್ತಿಲ್ಲ, ಬೇಗ ಬೇಗ ಆರಾಮಾಗಿ ಮಾಡ್ಕೊಬಿಟ್ಟೆ ಕೆಲಸ ಎಲ್ಲ. ಟೈಮು ಎಂಟೂವರೆ ಆಗಿಬಿಟ್ಟಿದೆ ಫ್ರೆಂಡ್ಸ್ ಇವಾಗ. ಇವತ್ತು ಶುಕ್ರವಾರ ಅಂತ ಅಂತಲೇ ಅಂದ್ಕೊಂಡಿದ್ದೆ ನಾನು, ಇವತ್ತು ಶುಕ್ರವಾರ ಅಂದ್ಕೊಂಡಿದ್ದೆ ಫ್ರೆಂಡ್ಸ್. ಆಮೇಲೆ ನೆನಪಾಯಿತು ಗುರುವಾರ ಅಂತ ಅಂದ್ಬಿಟ್ಟು. ಏನಕ್ಕೆ ನೆನಪಾಯಿತು ಅಂದರೆ ಫೋನ್ ನೋಡಿದೆ, ಅದಕ್ಕೆ ನೆನಪಾಯಿತು. ಆಮೇಲೆ ಇವತ್ತು ಎಲ್ಲಿ ನಾನು ಪೂಜೆ ಮಾಡಿಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡಿ ಒರೆಸ್ಬೇಕೆಲ್ಲ ಮಾಡಿ ವಾರ ಮಾಡೋಕ್ಕಾಗಲ್ಲ ಅಂತ ಅಂದ್ಕೊಂಡು ಬೆಳಗ್ಗೆಯಿಂದನೇ ಆ ದೇವ್ರ ಸಾಂಗ್ ಕೇಳ್ಕೊಂಡು, ಗುರು ರಾಘವೇಂದ್ರ ಸ್ವಾಮಿ ದೇವ್ರ ಸಾಂಗ್ ಕೇಳ್ಕೊಂಡೇ ತುಂಬ ಮನ್ಸಿಗೆ ಎಷ್ಟು ಆರಾಮ ಅಂತ ಅನ್ನಿಸ್ತು ಗೊತ್ತಾ. ಅಂದರೆ ನಿರಾಳವಾಗಿ ಆ ಯಪ್ಪನ್ನೇ ನೆನೆಸ್ಕೊಂಡು ಕೆಲಸ ಎಲ್ಲ ಮಾಡಿದ್ದಕ್ಕೆ ತುಂಬ ಸಮಾಧಾನವಾಗಿತ್ತು. ಸೊ ಕೆಲಸ ಎಲ್ಲ ಮುಗಿದೆ ಫ್ರೆಂಡ್ಸ್, ಹೋಗಿ ಪಟ್ಟಂತ ನಾವು ರೆಡಿ ಆಗಿಬಿಡ್ಬೇಕು. ಒಂಬತ್ತು ಗಂಟೆಗೇ ಬರ್ತೀನಿ ಅಂತ ಹೇಳಿದ್ದೆ ನಾನು. ಒಂಬತ್ತು ಗಂಟೆಗೆ ಆಗಲ್ಲ ಅಂದ್ರೂ ಅಟ್ಲೀಸ್ಟ್ ಒಂಬತ್ತು ಕಾಲ್ಗಾದ್ರೂ ಹೋಗಬೇಕು, ಮರ್ಯಾದೆ ಇರಬೇಕಲ್ಲ ಫ್ರೆಂಡ್ಸ್. ನಿನ್ನೆ ಒಂಬತ್ತು ಗಂಟೆಗೆ ಅಂತ ಹೇಳ್ಬಿಟ್ಟು ಹತ್ತುವರೆಗೆ ಹೋಗ್ಬಿಟ್ಟಿದ್ದೆ. ಸೊ ಇದಕ್ಕೆ ಮೇಲೆ ಲೇಟಾಗಿ ಹೋದರೆ ಟೈಮ್ ಸೆನ್ಸ್ ಇಲ್ದಿರ ಆಗ್ಬಿಡುತ್ತೆ. ಹಾಗಾಗಿ ಇವಾಗ ಹೋಗಿ ಪಟ್ಟಂತ ಹೋಗಿ ಪಟ್ಟಂತ ಬಂದ್ಬಿಡ್ತೀನಿ. ರೆಡಿ ಫೈನಲಿ ರೆಡಿ ಆಗಿದ್ದೀನಿ ಫ್ರೆಂಡ್ಸ್. ನಮ್ಮ ಮನೆಯವರು ಬರ್ತಾರಂತ ವೆಯ್ಟ್ ಮಾಡಿದೆ, ಅವ್ರು ಇವಾಗ ಏನು ಬರೋದರನೇ ಕಾಣ್ತಾ ಇಲ್ಲ. ನಾನು ಎಲ್ಲೋ ಬಾಡಿಗೆ ಬಂದಿದ್ದೀನಿ, ನೀನೇ ಊಟ ಮಾಡಿಕೊಂಡು ಹೋಗು ಅಂತಂದ್ರು ಫ್ರೆಂಡ್ಸ್. ಒಂಬತ್ತು ಗಂಟೆ ಆಗ್ಬಿಟ್ಟಿದೆ, ಈಗ ಊಟ ಮಾಡಿ ನಾನು ಯಾವಾಗ ಹೋಗೋದು ಗೊತ್ತಿಲ್ಲ. ಊಟ ಮಾಡಿದ್ರೆ ಹೋದರೆ ಟ್ರೈನಿಂಗು ಬೇಡ ಬೇಡ ಮನೇಲೇ ಬಿದ್ದಿರಿ ಅಂತಾರೆ. ಸೊ ಅದಕ್ಕೆ ಸ್ವಲ್ಪ ಹೊತ್ತು ತಿನ್ಕೊಂಡು ಹೋಗೋಣ ಅಂದ್ಬಿಡ್ತೀನಿ, ಊಟ ಹಾಕೋಣ ಅಂತ ಅಂದ್ಕೊಂಡು ಬಂದಿದ್ದೀನಿ. ಸ್ವಲ್ಪ ರೈಸ್ ಸಾಂಬಾರು ಹಾಕ್ಕೊಂಡು ತಿಂದ್ಬಿಟ್ಟು, ಪುಳಿಯೋಗರೆ ನಮ್ಮ ಮನೆಯವ್ರಿಗೆ ಇಷ್ಟ ಪಾಪ, ಅವ್ರಿಗೆ ಸ್ವಲ್ಪ ಇಟ್ಬಿಟ್ಟು ನಾನು ಬಾಕ್ಸ್ಗೆ ಹಾಕ್ಕೊಂಡು ಹೋಗೋಣ ಫ್ರೆಂಡ್ಸ್. ನಮ್ಮ ಮನೆಯವ್ರಿಗೆ ಎತ್ಕೊಬಾ ಅಂತ ಹೇಳ್ಬಿಟ್ಟು ಹೋಗ್ತೀನಿ. ಅವ್ರ ಮನೆಗೆ ಬರ್ತಾರಲ್ವ, ತೊಗೊಂಬಂದು ಆಫೀಸ್ ಹತ್ರ ಕೊಡ್ತಾರೆ ನೋಡಿರಿ. ಅನ್ನ ಚಲೋ ಆಯಿತು. ಅರ್ಜೆಂಟಿಗೆ ಏನೇನೋ ಮಾಡೋಕೆ ಹೋಗ್ತೀನಿ, ಏನೇನೋ ಆಗುತ್ತೆ. ಸರಿ ಫ್ರೆಂಡ್ಸ್.
ಬೇಗ ಬೇಗ ತಿನ್ಬೇಕು ಫ್ರೆಂಡ್ಸ್, ಟೈಮ್ ಆಗೋಗ್ಬಿಟ್ಟಿದೆ. ಒಂಬತ್ತು ಗಂಟೆ ಇವಾಗಲೇ, ಹೋಗೋಷ್ಟ್ರಲ್ಲಿ ಒಂಬತ್ತುವರೆ ಆಗ್ಬಿಡುತ್ತೆ. ನಮ್ಮ ಮನೇಲಿ ಬರ್ತಾರೆ, ಹೋಗೋಣ ಬೇಗ, ಲೇಟ್ ಆದ್ರೂ ಪರವಾಗಿಲ್ಲ ಅಂದ್ಕೊಂಡ್ರೆ, ಅಂದರೆ ಸ್ವಲ್ಪ ಬೇಗ ಕರ್ಕೊಂಡು ಹೋಗ್ತಾರೆ ಅಂದ್ಕೊಂಡ್ರೆ ರ್ಯಾಪಿಡ್ ಬುಕ್ ಮಾಡ್ಕೊಂಡು ಹೋಗಂತಾರೆ ಫ್ರೆಂಡ್ಸ್. ಇವ್ರು ನಂಬ್ಕೊಂಡ್ರೆ ಆಗುತ್ತಾ ಹೇಳಿ? ಓಕೆ ಫ್ರೆಂಡ್ಸ್, ನಾವು ರೆಡಿ ಆಗಿದ್ದೀವಿ. ಇವಾಗ ನಾವು ಡೋರ್ ಕ್ಲೋಸ್ ಮಾಡ್ಕೊಂಡು ಹೋಗಬೇಕು. ಇದೇ ಬುಕ್ ಅದು. ಈ ಬುಕ್ಕು ಫುಲ್ ಓದ್ಬಿಟ್ರೆ ನಾನು ಜೀವನನೇ ಓದ್ದಂಗೆ. ಸೊ ಇದನ್ನು ಓದ್ಬೇಕು ಇವಾಗ. ಇವಾಗ ಡೋರ್ ಕ್ಲೋಸ್ ಮಾಡ್ಕೊಂಡು ಹೋಗೋಣ. ರ್ಯಾಪಿಡ್ ಬುಕ್ ಮಾಡಿದ್ದೀನಿ, ಬರ್ತಾ ಇದ್ದಾರಂತೆ. ಸೊ ಹೊರಗಡೆ ಹೋಗಿ ವೇಟ್ ಮಾಡೋಣ. ರ್ಯಾಪಿಡೋ ಬರುತ್ತೆ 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 ಅಂತ ಕಾದು ಕಾದು ಸಾಕೈತೆ ಫ್ರೆಂಡ್ಸ್. ಈಚೆ ಕಡೆ ಬಂದು ನಾಯಿ ಕಾದಂಗೆ ಕಾದಿದ್ದೀನಿ, ಆದರೂ ಕೂಡ ಒಬ್ಬರೂ ಬಂದಿಲ್ಲ, ಒಬ್ಬ ಒಂದು ಗಾಡಿನೂ ಬಂದಿಲ್ಲ.
ಆನ್ಲೈನಲ್ಲಿ ಗಾಡಿ ಬುಕ್ ಮಾಡಿ ಬುಕ್ ಮಾಡಿ ಬುಕ್ ಮಾಡಿ ಲಾಸ್ಟ್ ನಮ್ಗೆಲ್ಲ ಹೋಗಕ್ಕಾಗಿಲ್ಲ ಫ್ರೆಂಡ್ಸ್. ಯಾಕೆ ಗೊತ್ತಾ? ಯಾರು ಸರಿಯಾಗಿ ನಮ್ಮ ಬಂದು ಪಿಕಪ್ಪೇ ಮಾಡ್ಕೊಂಡಿಲ್ಲ. ಲಾಸ್ಟ್ ನಮ್ಮ ಮನೆಯವರೇ ಬಂದ್ಬಿಟ್ರು. ಇವರೆಲ್ಲೋ ದೂರದಲ್ಲಿ ಇದ್ರಂತೆ, ಇವ್ರು ಆಲ್ರೆಡಿ ಬಂದೇ ಬಿಟ್ಟಿದ್ದಾರೆ.
ನಾನು ಏಳು ಕಿಲೋಮೀಟರ್ ದೂರದಲ್ಲಿದ್ದೆ ನೀನ್ ಫೋನ್ ಮಾಡಿ.
ಹ್ಮ್ ಏಳು ಕಿಲೋಮೀಟರ್ ಇಂದ ನಾನು ಹುಡ್ಕೊಂಡ್ ಬಂದಿದ್ದಾರೆ ನಮ್ಮ ಯಜಮಾನ್ರು.
ಹ್ಮ್ ತಿನ್ನಕ್ ಬಂದಿದ್ ತಿನ್ನಕ್ ಅಲ್ಲಿ ಬಿಟ್ಟ ನೀನು.
ತಿನ್ನಕ್ ಬಂದು ತಿನ್ನಕ್ ಬಿಡ್ಲ, ಟೈಮ್ ಹೋಗಿದೆ ಫ್ರೆಂಡ್ಸ್. ಒಂಬತ್ತುವರೆ, ಇವಾಗ ಒಂಬತ್ತು ಗಂಟೆಗೆ ಇದ್ದಿದ್ದು ಕ್ಲಾಸ್ನ ಒಂಬತ್ತುವರೆಗೆ ಹೋದ್ರೆ ಒಪ್ತಾರ ಹೇಳಿ ನೋಡೋಣ. ನಮಗೂ ಸ್ವಲ್ಪ ಆದ್ರೂ ಟೈಮ್ ಸೆನ್ಸ್ ಇರ್ಬೇಕಲ್ವಾ? ಹಂಗಾಗಿ ಇವಾಗ ನಾವು ಹೋಗ್ತಾ ಇದೀವಿ. ಬಾಕ್ಸ್ ಕೂಡ ಎತ್ಕೊಬಿಟ್ಟೆ ಫ್ರೆಂಡ್ಸ್, ಆಗಿಲ್ಲ. ಇನ್ ಇವ್ರು ಬಂದು ಊರ್ಗ್ ಬೇರೆ ಹೋಗ್ತಾರಂತೆ, ಏನೋ ಸ್ವಲ್ಪ ಕೆಲ್ಸ ಇದೆ ಅಂತ ಅಂದ್ಬಿಟ್ಟು. ಹಂಗಾಗಿ ನಾವು ತಗೊಂಡ್ ಬಂದ್ಬಿಟ್ಟಿದೀವಿ. ಇವಾಗ ಹೋಗ್ಬೇಕು.
ಏ
ಆನ್ಲೈನ್ ಬುಕ್ ಮಾಡ್ರಿ. ಯಾಕೆ ಫ್ರೆಂಡ್ಸ್ ಈ ತರ ಮಾಡ್ತಾರ ಅವರು? ಅಡ್ರೆಸ್ ಲೊಕೇಶನ್ ನಾನ್ ತಪ್ಪಾಗಿ ಹಾಕಿದ್ದೇನಲ್ಲ, ಅವ್ರು ತಪ್ಪಾಗಿ ಬಂದಿದಾರ ಗೊತ್ತಿಲ್ಲ.
ಏ ನೀನೇ ತಪ್ಪಾಗಿ ಹಾಕಿರೋದ್ ಬಾ.
ನಾನು ತಪ್ಪಾಗಿ ಹಾಕ್ಬಿಟ್ಟಿದ್ದೀನ?
ನೀನ್ ಕರೆಕ್ಟಾಗಿ ಹಾಕಿದ್ರೆ ಅಲ್ಲಿ ಅರವಿಡೆ ಬರಲ್ಲ.
ವಾ,
ಅವ್ನು ನೂರ್ ಮೀಟರ್ ಒಳಗೆ ಇದ್ರೆ ಮಾತ್ರನೇ ಅರವಿಡೆ ಆಗೋದು.
ಓ, ಅವ್ರ ನೈಂಟಿ ಎಂಟು ಮೀಟರ್ಸ್ ಏನೋ ಕಾಣ್ ತೋರಿಸ್ತಲ್ಲ.
ಅದ್ ನೀನ್ ಮತ್ತೆ ಅಲ್ಲಿಗೆ ಹೋಗ್ಬಿಟ್ಟಿದೆ ಅದ್ ಲೊಕೇಶನ್.
ಅಲ್ಲ ಫ್ರೆಂಡ್ಸ್, ಮೂರು ರೈಡ್ ಕ್ಯಾನ್ಸಲ್ ಮಾಡಿದ್ದಾರೆ ನನ್ನ. ನಾನೇನ್ ಪಾಪ ಮಾಡಿದ್ದೆ ಅವ್ರಿಗ? ಅಲ್ಲ ಪಾಪ, ಒಂಬತ್ತು ಗಂಟೆಯಿಂದ ಒಂಬತ್ತುವರೆ ತನಕ ಬೀದಿಲಿ ಕಾದಿದ್ದೀನಿ ಇವ್ರಿಗೋಸ್ಕರ. ಶಟ್, ಲಾಸ್ಟ್ ನಮ್ಮ ಯಜಮಾನ್ರೆ ಫ್ರೆಂಡ್ಸ್ ನನ್ಗಾಗಿದ್ದು.
ಹ್ಮ್ ಹ್ಮ್
ಹಿಂಗೆಲ್ಲ ಫುಲ್ ಬಿಲ್ಡಪ್ ತಗೋಬಿಡ್ತಾರೆ ಅವ್ರಿಗೆ ಅವರೇನೆ.
ಹ್ಮ್
ಓಕೆ ಆಯ್ತು, ನಾವು ಹೋಗೋಣ, ಹೋಗಿ ಕ್ಲಾಸ್ ಮುಗಿಸ್ಕೊಂಡ್ ಬರ್ಬೇಕು.
ಗಂಡ
ಕ್ಲಾಸ್ ತಗೊಳಲ್ಲ, ಕ್ಲಾಸ್ ತಗೊಂತೀನಿ. ಸೊ ಅದು ಟೀಚರ ಸ್ಟೂಡೆಂಟ ಅಂದ್ಬಿಟ್ಟು ನಮ್ಮ ಯಜಮಾನ್ರೇ ಹೇಳ್ತಾವ್ರೆ.
ಯಾರೋ ಫೋನ್.
ಫೈನಲಿ ನಾವು ಆಫೀಸಿಗೆ ಬಂದಿದ್ದೀವಿ ಫ್ರೆಂಡ್ಸ್, ಕುತ್ಕೊಂಡಿದ್ದೀವಿ. ಬಂದು ಸ್ವಲ್ಪ ಹೊತ್ತು ನಮ್ಮ ಟೇಬಲೆಲ್ಲ ಕ್ಲೀನ್ ಮಾಡಿಕೊಂಡು ಇವಾಗ ಆರಾಮಾಗಿ ಕುತ್ಕೊಂಡಿದ್ದೀನಿ. ಆರಾಮಾಗಿ ಕುತ್ಕೊಂಡಿಲ್ಲ, ಇವಾಗ ಸ್ವಲ್ಪ ವರ್ಕ್ ಇದೆ, ವರ್ಕ್ ಮುಗಿಸ್ಬೇಕು ಮತ್ತು ಸ್ವಲ್ಪ ಪ್ರಾಕ್ಟೀಸ್ ಮಾಡಬೇಕು. ಸೊ ಎಲ್ಲ ಮಾಡಿಬಿಟ್ಟು ಮತ್ತೆ ಸಿಗ್ತೀನಿ ನಾನು ನಿಮಗೆ. ಸೊ ತುಂಬ ಜನಕ್ಕೆ ಡೌಟ್ಸ್ ಇತ್ತಲ್ವಾ, ಹಾಗಾಗಿ ಹೇಳ್ತಿದ್ದೀನಿ. ಹಾಗೆ ಬರ್ಬೇಕಾದ್ರೆ ತುಂಬ ಕ್ಲೀನಾಗಿ ಫ್ರೆಶ್ಶಾಗಿ ಬಂದೆ. ಇವಾಗ ನೋಡ್ರಿ ಹಿಂಗಾಗ್ಬಿಟ್ಟಿದೆ ಮುಖ ಎಲ್ಲ ಆಯಿಲ್ ಆಯಿಲು. ಈ ಬಿಸಿಲಿಗೆ ಈ ಸೆಕೆಗೆ ಆಯಿಲ್ ಬೇರೆ ಇಟ್ಟಿದ್ದೀನಿ ಫ್ರೆಂಡ್ಸ್. ನಿನ್ನೆ ಬೇರೆ ಗೊತ್ತಲ್ಲ ನಿಮಗೆ ತಲೆನೋವು ಜಾಸ್ತಿ ಆಗಿಬಿಟ್ಟಿದೆ ಅಂದ್ಬಿಟ್ಟು ಇವಾಗ ಸ್ವಲ್ಪ ಆಯಿಲ್ ಹಾಕಿದ್ದೆ, ಹಾಗಾಗಿ ಫುಲ್ಲು ಮುಖ ಎಲ್ಲ ಆಯಿಲ್ ಆಯಿಲ್ ಆಗಿಬಿಟ್ಟಿದೆ.
ಇದು ನಾನು ಕಂಪ್ಯೂಟರಲ್ಲಿ ಡ್ರಾಯಿಂಗ್ ಮಾಡಿರೋದು. ಇದು ನಮ್ಮ ಆಫೀಸರ್ ಯಾರು ನೋಡ್ತಿದ್ರೆ ಒಂದು ಒಳ್ಳೆ ಉಪಕಾರ ಆಗುತ್ತೆ ನನಗೆ ಅಂತಲೇ ಹೇಳ್ಬೋದು. ಸೊ ಸುಮ್ಮನೆ ಕೂತ್ಕೊಂಡಿದ್ದೆ ಎಲ್ಲ, ಅಂದರೆ ನಾನು ಏನು ಮಾಡ್ತಿದ್ದೆ ವರ್ಕ್ ಅದು ಮಾಡ್ಕೊಂಡೇ ಇದ್ದೆ. ಸ್ವಲ್ಪ ಹೊತ್ತು ಫ್ರೀ ಇತ್ತು ಅಂತ ಅಂದ್ಬಿಟ್ಟು ಈ ಡ್ರಾಯಿಂಗ್ನ ಮಾಡಿದೆ. ಅದು ಮನೆ, ಮನೆ ಮೇಲೆ ಒಂದು ಮೋಲ್ಡು, ಅಲ್ಲಿ ಪಕ್ಕದಲ್ಲಿರೋದು ನಾನು, ಈ ಕಡೆ ಒಂದು ಸ್ವಿಮ್ಮಿಂಗ್ ಪೂಲು, ಅದರಲ್ಲಿ ಮೀನುಗಳು, ಕೆಳಗಡೆ ಹಸಿರು, ಆ ಮರಗಳು, ಮರದ ಮೇಲೆ ಒಂದು ಪಕ್ಷಿ, ಅದು ಚಿವ್ ಚಿವ್ ಅಂತ ಕೂಗ್ತಾ ಇದೆ. ಮೇಲುಗಡೆ ವೈಟ್ ವೈಟ್ ಕಿದ್ದೆಲ್ಲ ಅದೆಲ್ಲ ಪಕ್ಷಿಗಳು. ಮತ್ತು ಸೂರ್ಯ ನೋಡ್ಬೋದು, ಸೂರ್ಯನ ಎಷ್ಟು ವಿಚಿತ್ರವಾಗಿ ಆರೆಂಜ್, ವೈಟ್, ಎಲ್ಲೋ ಮೂರು ಕಲರ್ ಮಿಕ್ಸ್ ಮಾಡಿದ್ದೀನಿ. ಬಂಡೆ ಕಲರ್ ಸಿಲ್ಕ ಬಿಟ್ಟಿರೋ ಥರ ಹೇಗಿದೆ ಅಂತ ಕೇಳಿ ಕಮೆಂಟ್ ಮಾಡಿ ಪ್ಲೀಸ್. ಇಲ್ಲಿ ಎರಡು ಸಾವಿರ ರೂಪಾಯಿ ಹಾಕೋರಲ್ಲಪ್ಪ ಮಿಕ್ಸಿ ನೋಡಿ ಇಲ್ಲಿ. ಇವಾಗ ಇಲ್ಲಿ ನಿಂತ ಎತ್ಕೊ ಸಿಲಿಂಡರ್ ಎತ್ಕೊ ಬಂದಲ್ಲ, ಇಲ್ಲಿ ಇಲ್ಲೇ ತಗೋಬೋದಿತ್ತ ಯೋ. ಅಲ್ಲಿ ಮೂರುವರೆ ಸಾವಿರ ಅವ್ರ ಹತ್ರ. ಅಪ್ಪ ಇವ್ರು ಸೆಕೆಂಡ್ಸ್ ಹ್ಯಾಂಡ್ ಹಾಕಿ ರಿಪೇರಿ ಮಾಡದ? ಸೆಕೆಂಡ್ಸ್ ಎಲ್ಲ ಹಾಕಿ ರಿಪೇರಿ ಮಾಡದ ಇವರು? ಇಲ್ಲಿ ಹೊಸದ ಎರಡು ಸಿಲಿಂಡರ್ ಅಂದ್ರೆ ಒಂದೇ ಎತ್ಕೊಂಡಿದೀಯಾ?
ಒಂದೇ ತಗೊಬಿಟ್ಟಾಗ ಅವನೆಲ್ಲ.
ಹಾ, ಮನೆಯವರೇ ಯಾವಾಗಲೂ ನನ್ನ ಕರ್ಕೊಬರ್ಬೇಕಾದ್ರೆ ಅಲ್ಲಿ ಅದು ಇದು ತಗೊಂಡು ಬೇರೆಯವ್ರನ್ನ ಎಕ್ಸ್ಕೊಂಡು ಒಳ್ಳೆ ನನ್ನ ಹೆಂಡತಿ ಥರನೇ ಟ್ರೀಟ್ ಮಾಡಲ್ಲ, ಒಂದು ಲಗೇಜ್ ಥರ ಟ್ರೀಟ್ ಮಾಡ್ಕೊ ಬರ್ತಾರೆ ಅಂತ ಹೇಳ್ತಿದ್ದೆ. ನಮ್ಮ ಅಪ್ಪ ಅದಕ್ಕಿಂತ ಜಾಸ್ತಿ ಫ್ರೆಂಡ್ಸ್ ನಿಜ. ನಮ್ಮ ಅಪ್ಪ ಸಿಲಿಂಡರ್ ಹಾಕೊಂಬಂದ್ರು, ಜೊತೆಗೆ ಇನ್ನೊಬ್ರು ಬೇರೆ ಕರ್ಕೊಂಬಂದ್ರು ಕಸ್ಟಮರ್ನ, ಹಾಗೆ ಹಿಂಗೆ ಸುತ್ತಾಕೊಂಡು ಊರಲ್ಲಿ ಸುತ್ತಾಕೊಂಡು ಸದ್ಯಕ್ಕೆ ಮನೆಗೆ ಬಂದಿದ್ದೀನಿ. ಇವಾಗ ಫುಲ್ ಟಯರ್ಡ್ ಆಗಿದೆ ಫ್ರೆಂಡ್ಸ್. ಯಾವಾಗೂ ಹೇಳೋ ಥರನೇ ಹೇಳ್ತಿದ್ದೀನಿ ಟಯರ್ಡ್ ಆಗಿದೆ ಅಂತ. ಏನು ಮಾಡೋದು, ಇರೋದು ಇದ್ದಂಗೆ ಹೇಳ್ಬೇಕಲ್ಲ ಫ್ರೆಂಡ್ಸ್, ಹಾಗಾಗಿ ಹೇಳ್ತಿದ್ದೀನಿ. ಇವಾಗ ತಾನೇ ಲ್ಯಾಂಡ್ ಆಗಿದ್ದೀವಿ. ಟೈಮು ನಾಲ್ಕು ಮುಕ್ಕಾಲು ಆಗಿಬಿಟ್ಟಿದೆ. ನಾಲ್ಕು ಗಂಟೆಗೆ ಆಫೀಸ್ ಬಿಟ್ಟಿದ್ದಕ್ಕೆ ಮುಕ್ಕಾಲು ಅವರ್ ಬಂದಿದ್ದೀನಿ. ಇಲ್ಲಿರೋ ಆಫೀಸ್ಗೆ ಎಷ್ಟು ಜಸ್ಟ್ ಒಂದು ಟೂ ಕಿಲೋಮೀಟರ್ ಅಷ್ಟೇ. ಟೂ ಕಿಲೋಮೀಟರ್ನ ಫಾರ್ಟಿ ಫೈವ್ ಮಿನಿಟ್ಸ್ ಬಂದರೆ ನಾನು ಒಬ್ಬಳೆ ಅಂತ ಅನ್ಸುತ್ತೆ. Because ಅಂಥ ಜನಗಳು ಇರೋದು ನಮಗೆ, ನಮ್ಮಪ್ಪ, ನಮ್ಮ ಹಸ್ಬೆಂಡ್ ಎಲ್ಲ ನಾನು. ಸೊ ಓಕೆ ಫ್ರೆಂಡ್ಸ್, ಆಯಿತು. ಇವಾಗ ಮನೆಗೆ ಬಂದಿದ್ದೀನಿ, ಸ್ವಲ್ಪ ಫ್ರೆಶ್ ಅಪ್ ಆಗ್ಬಿಟ್ಟು ಮತ್ತೆ ಬರ್ತೀನಿ. ಆಟೋದಲ್ಲಿ ಇರೋದು ಚೆನ್ನಾಗೈತಾ? ಬತ್ತಾಗಿರ್ತೈತೆ ತಾನೇ? ನೋಡು, ಚೆನ್ನಾಗಿರೋದು ಇತ್ಕೋಬಾ. ಬಿಲ್ಡಪ್ ಕೊಟ್ಟು ಸಾಕು, ಹೋಗು, ಸಾಕು ಹೋಗು, ಹೋಗಿ ಫೋನ್ ಮಾಡು. ಬೆಳಗ್ಗೆ ಹೋಗಿದ್ದು ಐದು ಕಾಲಿಗೆ ಬಂದವ್ರು ಇವಾಗ ಮನೆ ಹತ್ರ ಬಂದ್ರ. ನಾನು ಫೋನ್ ಮಾಡಿದ್ದೀನಿ, ಫೋನ್ ಮಾಡ್ರೆ ಎಲ್ಲಿದ್ದೀನಿ ಅಂದರೆ ಹೊಸೂರಲ್ಲಿದ್ದೀನಿ ಅಂತ ಜಗಳ ಮಾಡ್ತಾರೆ. ಜಸ್ಟು ಹೊಸೂರಲ್ಲಿದ್ದೀನಿ ಅಂತ ಹೇಳಿದ್ರಷ್ಟೇ ನಾನು ಜಗಳ ಮಾಡಿದೆ. ಮತ್ತು ಬೆಳಗ್ಗೆ ಹೋಗಿರೋದು ಮಧ್ಯಾಹ್ನ ಎಲ್ಲ ಬಂದ್ಬಿಡು ಅಂತ ಹೇಳಿದ್ದೀನಿ, ಸಂಜೆ ಆದರೂ ಅಲ್ಲೇ ಇದ್ಬಿಟ್ಟು ಇವಾಗ ಬಂದಿದ್ದಾರೆ. ಅದಕ್ಕೆ ನಾನು ಜಗಳ ಆಡ್ತಿದ್ದೀನಿ. ಅದಕ್ಕೆ ಏನಂತಾರೆ, ಏನೇ ನಿನ್ನ ವಾಯ್ಸ್ ರೋಡ್ವರೆಗೂ ಕೇಳಿಸ್ತೈತೆ ಅಂತ ಟೆನ್ಷನ್ ಆಗುತ್ತೆ ಫ್ರೆಂಡ್ಸ್. ಬೆಳಗ್ಗೆಯಿಂದ ಕರ್ಕೊಂಬರೋಕೆ ಕೂಡ ಬಂದಿಲ್ಲ ನೀನು, ಕೆಲಸದಿಂದ ಬರೋಷ್ಟು ಬಂದ್ಬಿಡುದು ಅಂತ ಹೇಳ್ಬಿಟ್ಟು ಹೋಗಿದ್ದು, ಕೆಲಸದಿಂದ ಕರ್ಕೊಂಬರೋಕೆ ಕೂಡ ಬಂದಿಲ್ಲ, ಅವರಲ್ಲೇ ಊರಲ್ಲೇ ಇದ್ದೋಗಿದ್ದಾರೆ. ನನ್ನ ಕೋಪ ಬರಲ್ವ ಹೇಳಿ. ಅದು ಬೇರೆ ನಮ್ಮ ಅತ್ತೆ ನೋಡ್ಕೊಳ್ಳಿ ಎಷ್ಟಿದ್ದಾರೆ ಅಂತಂದರೆ, ನಾನು ಹೋದಾಗ ಸ್ವೀಟ್ ಮಾಡಿದ್ದಾರೆ, ಅವ್ರ ಮಗ ಹೋದಾಗ ನಾನ್ ವೆಜ್ ಮಾಡಿದ್ದಾರೆ. ಇದರಲ್ಲಿ ನಿಮ್ಗೇನು ಅನಿಸುತ್ತೆ, ಯಾರ ಮೇಲೆ ಪ್ರೀತಿ ಜಾಸ್ತಿ ಅಂತ ಅಂತ ಅನಿಸುತ್ತೆ?
ಅದು ಕೊಟ್ಕೊಳ್ಸಿದ್ದಾರೆ ಚಿಕ್ಕ ಮಟನ್. ಇವತ್ತು ನಾನು ಗುರುವಾರ ತಿನ್ನಲ್ಲ ಅಂತ ಗೊತ್ತಿರೋ ತೊಗೊಬಂದಿದ್ದಾರೆ ಫ್ರೆಂಡ್ಸ್. ಏನು ಮಾಡೋದು ನಮ್ಮ ಹಸ್ಬೆಂಡ್ ನೋಡಿ. ನಾನು ಗುರುವಾರದಿಂದ ತಿಂದೇ ಇರೋದು ಬಂದುಬಿಟ್ಟು ಒಂದು ಎರಡು ವಾರದಿಂದ ಇರುತ್ತೆ. ಎರಡು ವಾರದಿಂದ ನಾನು ನಾನ್ ವೆಜ್ ತಿಂತಾ ಇಲ್ಲ. ಅದೇ ಗುರುವಾರ ತಿನ್ಬಾ ತಿನ್ನೋದು ಬೇಡ ಅಂತ ಅಂದ್ಕೊಂಡಿರೋವಂಥದ್ದು. ಸೊ ನೆಕ್ಸ್ಟ್ ವಾರದಲ್ಲಿ ಹೇಳ್ತೀನಿ ನಾನು ಯಾವ ಥರ ಫೋಟೋ ತೊಗೊಂಡು ಬಂದೆ ಅಂತ, ಏನಕ್ಕೆ ಅದೇ ಆ ದೇವ್ರಿಗೆ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ, ಯಾರು ನಂಗೆ ಇನ್ಸ್ಪಿರೇಷನ್ ಅನ್ನೋದ್ರ ಬಗ್ಗೆ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಸೊ ಫ್ರೆಂಡ್ಸ್, ಇವಾಗ ನೋಡಿ ಮುಖ ತೊಳ್ಕೊಂಡು ಕ್ರೀಮ್ ಹಚ್ಚಿದ್ದೀನಿ, ಹಂಗೆ ಅದಕ್ಕೆ ಸ್ವಲ್ಪ ಆಯಿಲಿ ಆಯಿಲಿ ಕಾಣ್ತಿದೆ. ಬಟ್ ಮುಖ ತೊಳೆದಾಗ ಫ್ರೆಶ್ ಆಗಿತ್ತು. ಮತ್ತು ಹಿಂದೆ ಒಂದು ಕ್ಲಿಪ್ ಹಾಕಿದ್ನಲ್ವ, ಕ್ಲಿಪ್ ಬಿಚ್ಬಿಟ್ಟಿದ್ದೀನಿ, ಫುಲ್ ಆರಾಮಿದೆ, ತಲೆನೋವಿಲ್ಲ ಫ್ರೆಂಡ್ಸ್. ಇವತ್ತು ನೆನ್ನೆ ಬಂದಿದ್ದು ತಲೆನೋವು, ಇವಾಗ ಬಟ್ ಇವತ್ತು ತಲೆನೋವಿಲ್ಲ, ಹ್ಞೂ ತಲೆ ಬಾಚ್ದಂಗೆ ಇದೆ. ಸೊ ಅಡುಗೆ ಮನೆಗೆ ಬಂದೆ ಕೆಲಸ ಮಾಡೋಣ ಅಂತ. ನಮ್ಮ ಮನೆಯವರು ಐಸ್ ಕ್ರೀಮ್ ತೊಗೊಬಂದಿದ್ದು. ಐಸ್ ಕ್ರೀಮ್ ತಿನ್ನೋಕೆ ಕೂಡ ಮನಸ್ಸಿಲ್ಲ ಫ್ರೆಂಡ್ಸ್. ಯಾಕೆ ಹೇಳಿ, ಕೆಲಸ ಇದ್ದರೆ ಐಸ್ ಕ್ರೀಮ್ ತಿನ್ನೋದಿರಲಿ, ಏನು ತಿನ್ನೋಕೆ ಮನಸ್ಸಿರಲ್ಲ. ಅಕ್ಕಿ ನಮ್ಮಮ್ಮ ಒಂದು ಮೂಟೆ ಕೊಟ್ಟಿದ್ದಾರೆ, ನಮ್ಮ ಅತ್ತೆ ಒಂದು ಮೂಟೆ ಕೊಟ್ಟಿದ್ದಾರೆ. ಸೊ ಇಬ್ಬರು ಸಹ ಸ್ವಲ್ಪ ಕೊಟ್ಟಿದ್ದಾರೆ, ಒಂದು ಹತ್ತು ಹತ್ತು ಕೆ ಜಿ ಕೊಟ್ಟು ಕಳಿಸಿದ್ದಾರೆ ಇಬ್ಬರು. ಇಪ್ಪತ್ತು ಕೆ ಜಿ ಆಗುತ್ತೆ. ಒಂದು ಹಾಕಿದ್ದೀನಿ. ಇವಾಗ ಪಾತ್ರೆ ತೊಳ್ಬಿಟ್ಟು ಬಂದ್ಬಿಡ್ತೀನಿ ಪಟಪಟ ಅಂತ. ಫಸ್ಟು ಗ್ಯಾಸ್ ಕ್ಲೀನಾಗಿ ಇದೆ, ಗಲೀಜಾಗಿಲ್ಲ, ಆದರೂ ಒರೆಸ್ಬೇಕು. ಯಾಕಂದರೆ ಸಾಂಬಾರು ಅವು ಇವು ಸಣ್ಣ ಸಣ್ಣ ಗಲೀಜಾಗಿದೆ. ಸೊ ಫಸ್ಟು ಪಾತ್ರೆ ತೊಳೆದ್ಬಿಟ್ಟು ಆಮೇಲೆ ಮನೆ ಒರೆಸ್ಬೇಕು. ಹೆಂಗೆ ಗೊತ್ತಾ ಫ್ರೆಂಡ್ಸ್, ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ಕೆಲಸ ಅಂದರೆ ಟ್ರೈನಿಂಗು, ಅದು ಕೂಡ ಕೆಲಸ ಅಲ್ವಾ. ಸೊ ಕೆಲಸ ಮಾಡ್ಕೊಂಡು ಮನೆಗೆ ಬಂದ ತಕ್ಷಣ ಆರಾಮಾಗಿ ಯಾರೋ ಒಬ್ರು ಕೆಲಸ ಮಾಡಿಕ್ಕಿದ್ದು ಎಷ್ಟು ಜಾಲಿಯಾಗಿರ್ತಿತ್ತಲ್ಲ. ಬಟ್ ಏನು ಮಾಡೋದು, ಬಂದು ನಾವೇ ಮಾಡಬೇಕು. ಬನ್ನಿ ಫ್ರೆಂಡ್ಸ್, ಓಕೆ ತೊಳ್ಬಿಟ್ಟು ಬರ್ತೀನಿ ರೀ. ಇದರಲ್ಲ ಫ್ರೆಂಡ್ಸ್, ಎಷ್ಟು ಪಾತ್ರೆಗಳು ಗುಡ್ಡೆ ಹಾಕಿದ್ದೀನಿ ಅಂತ ಎಲ್ಲ ತೊಳೆದು ಬರ್ಲಾಕಿದ್ದೀನಿ. ಮತ್ತೆ ತೆಗೆದು ಬೇರೆ ಕಡೆ ಬರ್ಲಾಕ್ಬೇಕು, ಅದನ್ನು ಜೋಡಿಸ್ಬೇಕಲ್ವ. ಹಂಗಾಗಿ ಈ ಕಡೆ ಗ್ಯಾಸನ್ನು ಕ್ಲೀನ್ ಮಾಡ್ಕೊಂಡಿದ್ದೀನಿ, ಈ ಕಡೆ ಸಿಂಗೆ ಎಲ್ಲ ಕ್ಲೀನ್ ಮಾಡ್ಕೊಬಿಟ್ಟೆ. ಏನು ಮಾಡೋದು, ಎಲ್ಲ ಮಾಡಬೇಕು, ಮಾಡಲೇಬೇಕಂತ ಮಾಡಿದ್ದೀನಿ. ಇನ್ನೂ ಕೆಲಸ ಇದೆ ಫ್ರೆಂಡ್ಸ್, ಇನ್ನೂ ಬಾಗಿಲು ಗುಡಿಸ್ಬೇಕು. ಆದರೆ ಇದು ಕಾಯಲ್ವಲ್ಲ ನಮಗೋಸ್ಕರ, ಯಾಕಂದರೆ ಕರ್ಗೋಗ್ಬಿಟ್ರೆ ಕಷ್ಟ, ಮತ್ತು ತಿನ್ನಂಗೂ ಇಲ್ಲ, ಬಾಯಿ ಏನು ಕೈಗೂ ಇಲ್ಲ ಬಾಯಿಗೂ ಇಲ್ಲ ಅಂತಾರಲ್ಲ, ಹಂಗಾಗ್ಬಿಡುತ್ತೆ. ಸೊ ಇದು ಒಣಗ್ತಾ ಇರಲಿ, ಇದು ಎಲ್ಲ ಒಣಗ್ತಾ ಇರಲಿ. ತಿನ್ಬಿಟ್ಟು ಬಂದುಬಿಟ್ಟು ನೆಕ್ಸ್ಟು ನಮಗೋಸ್ಕರ ಇನ್ನೊಂದು ಕೆಲಸ ಕಾಯ್ತಿದೆಯಲ್ಲ, ಅದನ್ನು ಕೂಡ ಮಾಡೋಣ. ಅವರು ತಗೋ ಬರ್ತಾ ಇರಲಿಲ್ಲ ಫ್ರೆಂಡ್ಸ್, ಸುಮ್ಮನೆ ಡೌ ಮಾಡೋಕ್ಕೆ ಅಂದರೆ ನಂಗೆ ಸ್ವಲ್ಪ ಕೋಪ ಮಾಡ್ಕೊಬಿಟ್ಟಿದೆ, ಕರ್ಕೊಬರಕ್ಕೆ ಬಂದಿಲ್ಲ, ಲೇಟ್ ಆಗಿತ್ತು ಅಂತ ಅಂದ್ಬಿಟ್ಟು. ಅದಕ್ಕೆ ನೈಸ್ ಮಾಡೋಕೆ ಅಂದ್ಬಿಟ್ಟು ಇದನ್ನು ತಗೊಬಂದಿರೋದು ಅವರು. ನಾವು ಇವಕ್ಕೆಲ್ಲ ಬೀಳಲ್ಲ, ಸ್ವಲ್ಪ ಮೇಂಟೈನ್ ಮಾಡೋಣ ನೋಡೋಣ. ಅವ್ರು ಹೆಂಗೆ ಗೊತ್ತಾ, ನಗಿಸ್ಬಿಡ್ತಾರೆ ಫ್ರೆಂಡ್ಸ್. ನಾನು ನಾನು ನಗ್ಬಿಡ್ತೀನಿ, ಕೋಪ ಮಾಡ್ಕೋಬೇಕಂತ ನನಗೂ ಆಸೆ, ಕೋಪ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತೀನಿ, ಆದರೆ ಕೋಪ ಮಾಡ್ಕೊಳಕ್ಕಾಗಲ್ಲ. ಯಾಕಂದರೆ ನಗಿಸ್ಬಿಡ್ತಾರೆ, ಕಾಮಿಡಿ ಮಾಡಿಬಿಡ್ತಾರೆ, ನಗು ಬಂದ್ಬಿಡುತ್ತೆ. ನೋಡಿರಿ, ಆಲ್ರೆಡಿ ಸ್ವಲ್ಪ ಕರ್ಗೋಗ್ಬಿಟ್ಟಿದೆ, ಇನ್ನು ಸ್ವಲ್ಪ ಹೊತ್ತು ಬಿಟ್ಟಿದ್ರೆ ಪೂರ್ತಿ ಕರ್ಗೋಗ್ಬಿಟ್ಟು ಹರ್ಕೊಂಡೇ ಹೋಗ್ಬಿಟ್ರದು ಮನೇಲಿ. ಟಂಡಡ. ಹ್ಞೂ ಏನು ಫ್ಲೇವರ್ ಗೊತ್ತಾ? Butter scotch. Butter butter ಅಂದರೆ ಬೆಣ್ಣೆ. ಓ ಸೊ ಇದು ಬೆಣ್ಣೆಲಿ ಮಾಡಿರೋದು, ಜೂನಿಯರ್ ಬಟರ್ ಸ್ಕಾಚ್. ಹಿಂಗೆ ತೆಗೆದ್ಬಿಟ್ಟು ತಿನ್ನಬೇಕು. ನಮ್ಮ ಮನೆಯವ್ರಿಗೆ ಏನೋ ಗೊತ್ತಿಲ್ಲ ಫ್ರೆಂಡ್ಸ್, ಇದು ಇದೇನು ಐಸ್ ಕ್ರೀಮ್ ಎಲ್ಲ ಬಲೆ ಹುಚ್ಚೋರಿಗೆ, ಬಲೆ ತಿಂತ ಮಳೆ ಬಲೆ ತಿನ್ ತಿಂತಾರೆ, ಬಾಯಲ್ಲಿ ನೀರು ಇರ್ತೈತೆ, ನಾಲ್ಗೆ ತೊದಲ್ತೈತೆ. ನಾನೇನಾದರೂ ಫಸ್ಟ್ ಬಾಗಿಲು ಗುಡ್ಸ್ಬಿಟ್ಟು ಬಂದು ತಿನ್ನೋಣ ಅಂದ್ಕೊಂಡಿದ್ರೆ ಇದನ್ನು ತಿನ್ನೋಕ್ಕಾಗ್ತಾರಲ್ಲ, ಕುಡಿಬೇಕಿತ್ತು ಅಷ್ಟೇ. ನೆನ್ನೆ ಹೆಂಗೆ ತಿನ್ಬೇಕು ಗೊತ್ತಾ? ಫಸ್ಟು ಬೋಟಿ ಕಚ್ಕೊಬೇಕು, ಆಮೇಲೆ ಐಸ್ ಕ್ರೀಮ್ ತಿನ್ನಬೇಕು, ಆಮೇಲೆ ಎರಡನ್ನೂ ಮಿಕ್ಸ್ ಮಾಡ್ಕೊಂಡು ಅಗಿಬೇಕು. ಆವಾಗ ಐಸ್ ಕ್ರೀಮ್ ಫ್ಲೇವರ್ ಸಖತ್ತಾಗಿ ಸಿಗುತ್ತೆ. ಇದು ನಾನೇ ಕಂಡುಹಿಡಿದಿರೋ ಟ್ರಿಕ್ಸ್. ಸೊ ಇವಾಗ ನಮ್ಮ ಅತ್ತೆ ಮನೆಯಿಂದ ಕ ಗೋಣಿ ಎತ್ಕೊಬಂದಿದ್ರಲ್ಲ ಫ್ರೆಂಡ್ಸ್, ಅಕ್ಕಿ ತೊಗೊಬಂದಿದ್ರ ಅಂತ ಹೇಳ್ದಲ್ವಾ. ಸೊ ಯಾವಾಗಲೂ ಅಕ್ಕಿ ಮಾತ್ರನೇ ಕೊಡಲ್ಲ ಅವರು. ಸೊ ಹಾಗಾಗಿ ಇವಾಗ ಓಪನ್ ಮಾಡಿ ನೋಡೋಣ ಅಂತ ಅಂದ್ಕೊಳ್ಳಿ. ಏನು ಕೊಟ್ಟಿರ್ಬೋದು ನಮ್ಮ ಅತ್ತೆ ಅಂದ್ಬಿಟ್ಟು, ಮಗ ಸೊಸೆ ಮೇಲೆ ಇರೋ ಪ್ರೀತಿ ಏನೇನೆಲ್ಲ ಕೊಟ್ಟಿರ್ಬೋದು ನೋಡೋಣ. ಏನೇನು ತಗೊಬಂದಿದ್ದಾರೆ ಅಂತ ನನಗೂ ಗೊತ್ತಿಲ್ಲ.
ಹ್ಞೂ ಇದೇನು ಗೊತ್ತಾ ಫ್ರೆಂಡ್ಸ್, ಫಸ್ಟ್ ಮಟನ್ ಮಾಡಿದ್ರಂತೆ. ಮಟನ್ ಇವರು ತುಂಬ ದಿನ ಆದ್ಮೇಲೆ ಊರಿಗೆ ಹೋಗಿದ್ರಲ್ವ, ಅದಕ್ಕೇನೆ ಮಟನ್ ಸಾಂಬಾರು ಮಾಡಿದ್ರಂತ ಕಟ್ಕೊಳ್ಸಿದ್ದಾರೆ. ಜೊತೆಗೆ ಫ್ರೆಂಡ್ಸ್ ಒಣಮೆಣ್ಸಿನ್ಕಾಯಿ ಇಟ್ಟಿದ್ದಾರೆ, ಆಮೇಲೆ ಕರಿ ಇಟ್ಟಿದ್ದಾರೆ. ಇದನ್ನು ಎಷ್ಟು ಜನ ನಂಬ್ತಾರೆ ನಂಬಲ್ಲ ನಮಗೆ ನನಗೆ ಗೊತ್ತಿಲ್ಲ. ಬಟ್ ನಮ್ಮ ಕಡೆ ಹಿಂಗೆ, ನಮ್ಮಮ್ಮನೂ ಅಷ್ಟೇ, ನಮ್ಮ ಫ್ಯಾಮಿಲಿ ಹೋಲ್ ಫ್ಯಾಮಿಲಿನೇ ಹಿಂಗೆ. ಏನಾದ್ರು ನಾನ್ ವೆಜ್ಜು ಅಥವಾ ಸ್ವೀಟು ಕ ಒಬ್ಬಟ್ಟು ಕಜ್ಜಾಯ ಈ ಥರ ಏನಾದ್ರು ಇಟ್ಟರೆ ಒಂದು ಒಣಮೆಣ್ಸಿನ್ಕಾಯಿ, ಆಮೇಲೆ ಕರಿ, ಆಮೇಲೆ ಒಂದು ಎಕ್ಕದ ಕೊಡಿ ಬರುತ್ತಲ್ಲ, ಎಕ್ಕದ ಗಿಡದ್ದು ಅದು ಅವೆಲ್ಲ ಇಟ್ಕೊಡ್ತಾರೆ. ಅಂದರೆ ಏನೂ ಕೆಟ್ಟು ಸೋಕಲ್ಲ ಅನ್ನೋದೊಂದು ನಂಬಿಕೆ ಅದು ಆವಾಗಿಂದ ಬಂದಿದೆ, ಇವಾಗೂ ಅದು ಫಾಲೋ ಆಗಿದೆ. ಸೊ ನೆಕ್ಸ್ಟ್ ಇದರಲ್ಲಿ ಸೊಪ್ಪು ಕೊಟ್ಟಿದ್ದಾರೆ ಫ್ರೆಂಡ್ಸ್, ಸೂಪರಾಗಿದೆ, ಸಖತ್ ಫ್ರೆಶ್ ಆಗಿದೆ ಸೊಪ್ಪು. ಹೊಸ ಹೊಸ ಸೊಪ್ಪು, ಹೊಸ ಸೊಪ್ಪು ಅಂದರೆ ಫ್ರೆಶ್ ಆಗಿರೋ ಸೊಪ್ಪು ಅಂತ. ಪುದೀನ ಕೊಟ್ಟಿದ್ದಾರೆ, ಸೂಪರ್. ಪುದೀನ ರೈಸ್ ಮಾಡ್ಬೋದು ಬೆಳಗ್ಗೆ. ನಮ್ಮ ನಮ್ಮ ಅತ್ತೆ ಮನೆ ಕಡೆ ಹೆಂಗೆ ಅಂದರೆ ಬರೀ ಈ ಥರ ತೋಟಕ್ಕೆ ಹೋಗ್ತಾರೆ, ಕೆಲ್ಸಕ್ಕೆ ಹೋಗ್ತಾರೆ ನಮ್ಮ ಅಜ್ಜಿ, ನಮ್ಮ ಅತ್ತ, ನಮ್ಮ ಅತ್ತೆ ಎಲ್ಲನೂ. ಸೊ ಹಾಗಾಗಿ ಅವರು ಅದು ಇದು ಸಿಗುತ್ತೆ ತೋಟದಲ್ಲಿ ಹೋದಾಗ ಟೊಮೆಟೊ, ಮೊನ್ನೆ ಈ ಟೊಮೆಟೊ ಎಲ್ಲ ಅಲ್ಲೇ ತೊಗೊಬಂದಿದ್ದು, ಎಷ್ಟೊಂದು ಇನ್ನೂ ಎಷ್ಟೊಂದು ಇದ್ದಾವೆ. ಇವಾಗ ಬೇರೆ ಕೊಟ್ಟಿದ್ದಾರೆ ಫ್ರೆಂಡ್ಸ್ ಇವ್ರಿಗೆ. ಇದು ಪಪ್ಪಾಯ ಸ್ವಲ್ಪ ಮಾಗಿದೆ, ಬಟ್ ಕಾಯಿ ಅಂತ ಅನಿಸುತ್ತೆ. ಹಾಂ ಹಾಂ ಮಾಗಿದೆ, ಮಾಗಬೇಕು. ಸೊ ದೋರೆಕಾಯಿ, ದೋರೆಕಾಯಿ ಇದು ಪಪ್ಪಾಯ, ದೋರೆಕಾಯಿ. ಸೊ ನೆಕ್ಸ್ಟು ಫ್ರೆಂಡ್ಸ್ ಟೊಮೆಟೊಗಳು ಕೊಟ್ಟಿದ್ದಾರೆ, ಮತ್ತೆ ಟೊಮೆಟೊ ಇನ್ನಿಷ್ಟಿದೆ. ಹಾಂ
ನೀರು ಅನ್ಬಿಡಕು.
ನೀರು ಆನ್ ಮಾಡಬೇಕಾ? ಮನೇಲಿ ಕೊಟ್ಟಿರೋದು ಅಷ್ಟೇ ಒಂಥರ ಸಖತ್ತಾಗಿದೆ, ಇದು ಸೂಪರಾಗಿದೆ. ಅಂದರೆ ನಮ್ಮ ಅತ್ತೆ ಎಲ್ಲ ಕ್ಲೀನ್ ಮಾಡಿ ಕೊಟ್ಟಿದ್ದಾರೆ. ಅಮ್ಮ ಕ್ಲೀನ್ ಮಾಡಿ ಕೊಟ್ಟಿಲ್ಲದಿದ್ರು ಕ್ಲೀನ್ ಮಾಡ್ದಂಗೆ ಇದೆ, ಯಾಕಂದರೆ ಅಷ್ಟು ಫ್ರೆಶ್ ಆಗಿದೆ. ನಿಮ್ಗೆ ತೋರಿಸಿದ್ದೀನಿ ನಾನು ಅಕ್ಕಿ ಆಯಷ್ಟೇ ಬೇಡ, ಕ್ಲೀನ್ ಮಾಡೋಷ್ಟೇ ಬೇಡ ಅಂತ. ಇವಾಗ ಇದನ್ನು ಎತ್ತಿ ಬಾಕ್ಸ್ ಹಾಕೋಷ್ಟು ತಾಕತ್ತು ನಮ್ಮ ಹತ್ರ ಇಲ್ಲ ಫ್ರೆಂಡ್ಸ್, ಹಂಗಾಗಿ ಇದನ್ನು ಹಂಗೆ ಇಟ್ಬಿಡ್ತೀನಿ, ಅವ್ರು ಬಂದು ಎತ್ತಿಟ್ಕೊತಾರೆ. ಸೊ ನಾವು ಈ ಸೊಪ್ಪೆಲ್ಲ ಎತ್ತಿಟ್ಬಿಡೋಣ. ಈ ಸೊಪ್ಪು ಎಲ್ಲ ನೋಡಿ ಹೆಂಗಾಗಿದೆ, ಇದು ಹಣ್ಣಾಗ್ಬಿಟ್ಟಿದೆ, ಮೊನ್ನೆ ತಗೊ ತಗೊಬಂದಿದ್ದು ಬಿಸಾಕಲ್ಲ ಫ್ರೆಂಡ್ಸ್, ಅಷ್ಟೊಂದು ಇದೆ, ಅದನ್ನು ಹಿಂಗಿಡ್ಸ್ಕೋಬೇಕು. ಸೊ ಇದು ಕೂಡ ಅಷ್ಟೇ, ಹೆವಿ ಗಮ್ಮು, ಹೆವಿ ಗಮ್ ಅಂತ ಇದೆ. ಹೆಸರು ಗೊತ್ತಿಲ್ಲ ಫ್ರೆಂಡ್ಸ್, ಇದನ್ನೇನಂತಾರೆ, ಇದು ನಿಮ್ಗೆ ಕಾಣಿಸಿದೆಯಲ್ಲ ಅಂತಲೂ ಗೊತ್ತಿಲ್ಲ ನನಗೆ. ಒಂದು ಹಾಂ ಹೌದು ನೋಡಿ, ಈ ಸೊಪ್ಪು, ಈ ಸೊಪ್ಪು ಇದು ಗೊತ್ತು, ಇದನ್ನು ದಗ್ಲಿ ಸೊಪ್ಪು ಅಂತಾರೆ. ದಗ್ಲಿ ಸೊಪ್ಪು, ದಗ್ಲಿ ಸೊಪ್ಪು, ಸಿಲ್ಕುಳೆ ಸೊಪ್ಪು, ದಂಟು ಸೊಪ್ಪು, ದಗ್ಲಿ ಸೊಪ್ಪು, ಒಣಗಾನೆ ಸೊಪ್ಪು, ಈ ಥರದ್ದೆಲ್ಲ ಗೊತ್ತು. ಸೊಪ್ಪು ಬಿಡ್ಸೋಕ್ಕೆ ಬರ್ತಾ ಇರಲಿಲ್ಲ ಫ್ರೆಂಡ್ಸ್ ಮೊದಲು, ಇವಾಗೂ ಅಷ್ಟೊಂದು ಪರ್ಫೆಕ್ಟಾಗಿ ಬರಲ್ಲ, ಆದರೆ ಬಿಡಿಸ್ತೀನಿ. ಈ ಟೊಮೆಟೊ ತೊಕ್ಕು ಮಾಡಿಬಿಟ್ಟು ಇಟ್ಕೊಳ್ಳಿ, ಫ್ರೆಶ್ ಆಗಿರುತ್ತೆ, ಕೆಡಲ್ಲ ತುಂಬ ದಿನ ಅಂತ ಅರ್ಪಿತಾ ಅವ್ರು ಹೇಳಿದ್ದಾರೆ. ಸೊ ಹಾಗೆ ಮಾಡಬೇಕು. ಸೊ ಈ ಟೊಮೆಟೊನ ಹಂಗೆ ಎತ್ತಿಟ್ಬಿಡ್ತೀನಿ. ಈ ಟೊಮೆಟೊ ಫುಲ್ ಖಾಲಿ ಮಾಡ್ಬಿಟ್ಟು ಆಮೇಲೆ ಈ ಟೊಮೆಟೊನ ಹಾಕಬೇಕು. ಸೊ ನೆಕ್ಸ್ಟು ಪಪ್ಪಾಯ ಹಣ್ಣಾಗಿಲ್ಲ, ಇದು ನಂಗೆ ಎತ್ತಿಟ್ಬಿಡ್ತೀನಿ.
ಗಾಳಿ ಕೂಡ ನನಗೆ ಕೋಪ್ರೇಟ್ ಮಾಡಿದೆ ಫ್ರೆಂಡ್ಸ್. ನಾನು ಗುಡಿಸ್ತಾ ಇದ್ದೀನಿ, ಗಾಳಿ ಬರ್ತಾನೆ ಇದೆ, ನಾನು ಗುಡಿಸ್ತಾ ಇದ್ದೀನಿ, ಗಾಳಿ ಬರ್ತಾನೆ ಇದೆ. ಲಾಸ್ಟ್ ಹಾಗೂ ಹಿಂಗೂ ಬಾಧೆ ಬಿದ್ದು ಗುಡಿಸಿದ್ದೀನಿ, ಮತ್ತೆ ಮತ್ತೆ ಬರ್ತಾಯಿತ್ತು. ನಾನು ಬಂದುಬಿಟ್ಟೆ, ಎಷ್ಟು ಸರಿಯಿಂದ ಗುಡಿಸ್ತೀನಿ ನೀವೇ ನೋಡಿದ್ರೆ ಎಷ್ಟು ಸರಿ ಗುಡಿಸಿದ್ದೀನಿ ಅಂತ ಅಂದ್ಬಿಟ್ಟು. ಸೊ ಇವಾಗ ಬಂದಿದ್ದೀನಿ ಫ್ರೆಂಡ್ಸ್. ಅಡುಗೆ ಏನು ಮಾಡುತ್ತಂತ ಗೊತ್ತಿಲ್ಲ. ಸಾಂಬಾರು ನಮ್ಮ ಮನೆಯವ್ರು ಮಟನ್ ಸಾಂಬಾರು ತಗೊಬಂದಿದ್ದಾರಲ್ವಾ. ಸೊ ಇವಾಗ ನಾನು ಗುರುವಾರ ತಿನ್ನಬಾರ್ದು ಅಂತ ಅಂದ್ಕೊಂಡಿದ್ದೀನಿ. ಪೂಜೆ ಮಾಡಲಿ ಬಿಡಲಿ, ಆ ದೇವ್ರನ್ನ ಯಾವಾಗಲೂ ಮನಸ್ಸಲ್ಲಿ ನೆನೆಸ್ಕೊತಿರ್ತೀನಿ. ಅದು ಗುರುವಾರ ಆದರೆ ದೇವ್ರ ಸಾಂಗ್ಸು ಕೇಳ್ತೀನಿ. ಗೊತ್ತಿಲ್ಲ ಫ್ರೆಂಡ್ಸ್, ನಾನು ಗುರುವಾರ ಗುರುವಾರ ತಿನ್ನಲ್ಲ ಅಂತ ನಂಗೆ ನಾನೇ ಅಂದ್ಕೊಂಡಿದ್ದೀನಿ. ಹಾಗಾಗಿ ಬೇಡ ಅದನ್ನು. ಅವ್ರು ತಿಂತಿದ್ದಾರೆ, ನನಗೆ ನನಗಂತ ನಮ್ಮ ಮತ್ತೆ ಕೊಟ್ಟು ಕಳಿಸಿದ್ದಾರೆ ಊರಿಂದ. ಹಾಗಾಗಿ ನಾಳೆ ನಾಳೆ ಮಾರ್ನಿಂಗ್ ತಿನ್ಕೊತೀನಿ. ಇವಾಗ ಏನಾದರೂ ಮಾಡೋಣ ಅಂದ್ಕೊಂಡಿದ್ದೀನಿ. ಹೆಂಗಿದ್ರು ಸೊಪ್ಪು ಕೊಟ್ಟರಲ್ಲ, ಸೊ ಸೊಪ್ಪು ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಸೊಪ್ಪು ಬಿಡಿಸ್ಬೇಕು ಫ್ರೆಂಡ್ಸ್. ನಮ್ದು ಇವಾಗ ಎಲ್ಲ ಎಲ್ಲ ಕೆಲಸ ಮುಗೀತು. ಆರಾಮಾಗಿ ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡು ರೆಸ್ಟ್ ಮಾಡಿಬಿಟ್ಟು ಆಮೇಲೆ ಬಿಡ್ಸೋಣ ಅಂದ್ಕೊಂಡೆ. ಬಿಡಿಸಿ ಒಂದು ಹೆಸ್ರಿಗೆ ಇಟ್ಬಿಡೋಣ, ಆಮೇಲೆ ರೆಸ್ಟ್ ಮಾಡೋಣ ಅಂತ ಅನಿಸಿದೆ ಇವಾಗ. ಹಾಗಾಗಿ ಏನು ಗೊತ್ತಾ ಫ್ರೆಂಡ್ಸ್, ಕೆಲಸ ಮಾಡ್ತಾ ಮಾಡ್ತಾ ಇದ್ದರೆ ಮಾಡಿಬಿಡ್ತೀವಿ, ಸೋಂಬೇರಿಯಾಗಿ ಮಲ್ಕೊಬಿಟ್ರೆ ಫುಲ್ ಸೋಂಬೇರಿ ಆಗಿಬಿಡ್ತೀವಿ. ಹಾಗಾಗಿ ಕೆಲಸ ಮಾಡ್ತಾ ಇದ್ಬಿಟ್ಟು ಆಮೇಲೆ ಮಲ್ಕೊಳ್ಳೋಣ, ಕೆಲಸ ಮುಗಿದ್ಮೇಲೆ ರಿಲ್ಯಾಕ್ಸಾಗಿ ಅಂತ ಅಂದ್ಕೊಂಡಿದ್ದೀನಿ. ಭವಾನಿ ಅಂದ್ಕೊಳ್ಳೋದೇ ಮಾಡೋದು, ಮಾಡೋದೇ ಅಂದ್ಕೊಳ್ಳೋದು. ಇವಾಗ ಹೋಗ್ಬಿಟ್ಟು ನಾವು ಸೊಪ್ಪು ಎತ್ಕೊಬಂದು ಬಿಡಿಸ್ಕೊಳ್ಳೋಣ ಫಸ್ಟು. ವಿಶೇಷ ಏನಂದರೆ, ನಮ್ಮ ಅತ್ತೆ ನಾನು ಹೋದಾಗೆಲ್ಲ ಸೊಪ್ಪು ಕೊಡ್ತಾರೆ. ನಾನು ಇಲ್ಲಿ ಕೊಂಡ್ಕೊತೀನಿ ಅಂದ್ಬಿಟ್ಟು ಊರಿಗೆ ಯಾವಾಗಾದರೂ ಹೋಗಲಿ ಸೊಪ್ಪಿದ್ರೆ ಸೊಪ್ಪು ಆಲ್ಮೋಸ್ಟ್ ಯಾವಾಗಾದ್ರು ಒಂದು ಸರಿ ಎರಡು ಸರಿ ಮಾತ್ರ ಸೊಪ್ಪು ಕೊಡಲ್ಲ ಅಂದ್ಕೊಳ್ಳಿ. ಬಾಕಿ ಟೈಮ್ ಎಲ್ಲ ಯಾವಾಗಲೂ ಸೊಪ್ಪು ತೊಗೊಬಂದು ಇಟ್ಟಿರ್ತಾರೆ. ನಾನು ಬರ್ತೀನಿ ಅಂತ ಗೊತ್ತಾದರೆ ಮೊದಲು ತೊಗೊಬಂದು ಇಟ್ಟಿರ್ತಾರೆ. ಸೊಪ್ಪು, ಹೂವು, ಏನೇನು ಬೇಕು ಎಲ್ಲ ನಮ್ಮ ಅತ್ತೆ ರೆಡಿ ಮಾಡಿ ಇಟ್ಟಿರ್ತಾರೆ. ಅಮ್ಮನೂ ಅಷ್ಟೇ, ಊರಿಗೆ ಹೋಗಿ ಊರಿಗೆ ಹೋಗ್ತೀನಿ ಅಂದರೆ ಗೊತ್ತಲ್ಲ ಲಾಸ್ಟ್ ಟೈಮ್ ಎಷ್ಟು ದೊಡ್ಡ ಬ್ಯಾಗ್ ತುಂಬ್ಕೊಬಂದಿದೆ ಅಂತ, ಆಳು ಮೂಳು ಅಂದ್ಕೊಂಡು. ಸೊ ಈ ಥರ ಇವಾಗ ಫಸ್ಟ್ ನೋಡಿ, ಈ ಥರ ಏನಂತಾರೆ ಇದನ್ನು, ಬುಡ, ಹಾಂ ಈ ಬುಡನ ಬಿಟ್ಟು ಇದನ್ನು ಎಲ್ಲ ಹಿಂಗೆ ಬಿಡಿಸ್ಕೋಬೇಕು. ನೀವು ಅನ್ಕೋಬೋದು ನಿಮ್ಗೆ ಗೊತ್ತಿಲ್ಲ ಅಂದ್ಬಿಟ್ಟು ನಮಗೂ ಗೊತ್ತಿಲ್ಲ, ಏನೇ ನಂಗೆ ಹೇಳ್ಕೊಡ್ತಿದೀಯಾ ಅಂತ ನೀವು ಅನ್ಕೋಬೋದು ಫ್ರೆಂಡ್ಸ್. ಗೊತ್ತಿಲ್ಲದವ್ರು ಗೊತ್ತು ಮಾಡ್ಕೊಂಡ್ಲಿ, ಸೊಪ್ಪು ಬಿಡಿಸ್ದೇ ಇರೋರು ಅಂತ ಹೇಳ್ತೀನಿ ಅಷ್ಟೇ. ಆಮೇಲೆ ತುದಿಲಿ ಈ ಥರ ಇರುತ್ತಲ್ವ, ಈ ಥರ ಬಿಡಿಸ್ಕೋಬೇಕು ಎಲ್ಲನೂ ಅಷ್ಟೇ, ಸೇಮ್ ಅದೇ ಪ್ರೊಸೀಜರ್. ಆದರೆ ನಿಜ ಫ್ರೆಂಡ್ಸ್, ನಾವು ಅಂಗಡೀಲಿ ಕೊಂಡ್ಕೊಂಡು ಮಾಡ್ತೀವಲ್ಲ ಅದಕ್ಕಿಂತನೂ ಈ ಥರ ಗಿಡದಲ್ಲಿ ಹೋಗಿ ಕಿತ್ಕೊಬಂದು ಮಾಡ್ತೀವಲ್ಲ ಅದು ಇನ್ನೂ ಸಖತ್ ಟೇಸ್ಟಿಯಾಗಿರುತ್ತೆ. ಅವರು ಫ್ರೆಶ್ಶಾಗಿ ತೊಗೊಬಂದು ಕಿತ್ಕೊಂಡು ಮಾರ್ತಾರೆ, ಆದರೆ ಅದು ಟೇಸ್ಟ್ ಇರುತ್ತೆ, ಅದು ಅದು ನ್ಯಾಚುರಲಾಗಿ ಬೆಳೆಯೋದು. ಬಟ್ ಈ ಥರ ಸೊಪ್ಪು ಟೇಸ್ಟೇ ಬೇರೆ ಥರ ಫ್ರೆಂಡ್ಸ್. ನನಗೆ ಹಳೆ ಮೆಮೊರೀಸ್ ಈ ಥರ ಸೊಪ್ಪುಗಳೆಲ್ಲ ನೋಡಿದಾಗ. ಸೊ ಈಗ ಪಟಪಟ ಪಟಪಟ ಅಂತ ಬಿಡಿಸ್ಬಿಟ್ಟು ನೆಕ್ಸ್ಟ್ ಮಾಡೋಣ. ಸೊಪ್ಪು ಸಾಂಬಾರು ಹೆಂಗೆ ಮಾಡೋದು ಅಂತ ಗೊತ್ತಾ ಫ್ರೆಂಡ್ಸ್ ನಿಮಗೆ? ಸಿಂಪಲಾಗಿ ಮಾಡ್ತೀನಿ, ಏನು ಜಾಸ್ತಿ ಹಾಕಲ್ಲ, ಬಟ್ ಟೇಸ್ಟ್ ಮಾತ್ರ ಸಕ್ಕತ್ತಾಗಿ ಬರುತ್ತೆ. ಹೌದು, ಇದನ್ನು ರುಬ್ಬಿಟ್ಟು ಮಾಡಲಾ ಹಂಗೆ ಮಸ್ತ್ ಸೊಪ್ಪು ಥರ ಮಾಡಲಾ? ನೋಡಿ ಹಿಂಗೆ ಒಂದಾದರೆ ಒಂದು ಕನ್ಫ್ಯೂಷನ್ ಕನ್ಫ್ಯೂಷನ್ ಕನ್ಫ್ಯೂಷನ್, ಹಾಂ double mind double mind. First ಬಿಡ್ಸೋಣ friends, ಬಿಡಿಸ್ಬೇಕಾದ್ರೆ ಯೋಚನೆ ಮಾಡೋಣ ಏನು ಮಾಡ್ಬೋದು ಅಂತ, ಆಮೇಲೆ ಅದೇ ಡಿಸೈಡ್ ಮಾಡ್ಕೊಂಡು ಮಾಡಿಬಿಡ್ತೀನಿ.
ಫೈನಲಿ ಸೊಪ್ಪೆಲ್ಲ ಬಿಡಿಸ್ಕೊಬಿಟ್ಟಿದ್ದೀನಿ ಫ್ರೆಂಡ್ಸ್. ಕ್ಲೀನಾಗಿ ಬಿಡಿಸ್ಬಿಟ್ಟು ನೀರು ಹಾಕ್ಬಿಟ್ಟು ತುಂಬ ಊರಿಕ್ಬಿಟ್ಟಿದ್ದೀನಿ. ಇದೇನು ಗೊತ್ತಾ, ನಾವು ತೋಟದಲ್ಲಿ ಕಿತ್ಕೊಬರ್ತೀವಿ ಗೊತ್ತಾ, ಉದ್ದುದ್ದಕ್ಕೆ ಬೆಳೆದಿರುತ್ತೆ, ಅದರಲ್ಲಿ ಕೆಳಗಡೆ ಬುಡದಲ್ಲಿ ಮಾತ್ರ ಏನು ಮಣ್ಣಿರುತ್ತೆ. ಬಟ್ ಇದು ಚಿಕ್ಕ ಚಿಕ್ಕ ಸಸಿ ಇರ್ಬೇಕಾದ್ರೆ ಕಿತ್ಕೊಬರ್ತಾರೆ ಎಳೆ ಸೊಪ್ಪುಗಳಿವು. ಅದಕ್ಕೆ ಇದರಲ್ಲಿ ಸೊಪ್ಪು ಮಣ್ಣು ಜಾಸ್ತಿ ಇರುತ್ತೆ. ಹಾಗಾಗಿ ಚೆನ್ನಾಗಿ ನೀರಲ್ಲಿ ಊರಿಕ್ಬಿಟ್ರೆ ಒಂದು ಹತ್ತು ನಿಮಿಷ ಚೆನ್ನಾಗಿ ಬಿಟ್ಕೊಳ್ಳುತ್ತೆ ಅಂತಂದ್ಬಿಟ್ಟು ಈ ಥರ ನೀರಲ್ಲಿ ಊರಿಕ್ಕಿದ್ದೆ. ಇವಾಗ ಕ್ಲೀನಾಗಿ ತೊಳ್ಕೊಬಿಡ್ಬೇಕು ಫ್ರೆಂಡ್ಸ್. ಇದು ಸಸಿ ಇಷ್ಟಿಷ್ಟೇ ಇರುತ್ತೆ ಅಷ್ಟೇ ಗಿಡದಲ್ಲಿ, ತೋಟದಲ್ಲಿ ಇಷ್ಟಿಷ್ಟೇ ಇರುತ್ತೆ. ಸೊಪ್ಪು ತೋಟ ಹಾಕಿದಾಗ ಸೊಪ್ಪು ಇಷ್ಟು ಹೈಟ್ ಬೆಳೆಯುತ್ತೆ, ಬಟ್ ಇದು ಇಷ್ಟಿಷ್ಟೇ ಇರುತ್ತೆ. ಹಾಗೆ ಇದು ಇದು ಅದಕ್ಕೆ ಇದರಲ್ಲಿ ಎಲೆಲೆಲ್ಲನೂ ಮಣ್ಣಿರುತ್ತೆ. ಹಾಗಾಗಿ ಇದನ್ನು ಚೆನ್ನಾಗಿ ಊರಿಕ್ಕಿ ಒಂದು ಮಾಮೂಲಿ ಸೊಪ್ಪು ಮೂರು ಸರಿ ತೊಳೆದ್ರೆ ಇದನ್ನು ಆರು ಸರಿ ತೊಳಿಬೇಕು, ಅಷ್ಟು ಮಣ್ಣಿರುತ್ತೆ. ನೋಡ್ರಿ, ಮಣ್ಣು ನೀರು ಮಣ್ಣು ಕಲರ್ ಇದೆ, ಹಿಂಗೆ ಬಗ್ಸ್ರೆ ಚಲೋ ಬಿಡುತ್ತೆ ಫ್ರೆಂಡ್ಸ್. ಹತ್ರ ತೋರಿಸ್ತೀನಿ ರೀ. ನೋಡಿದ್ರಾ ಎಷ್ಟು ಮಣ್ಣಿದೆ ಅಂತ. ಸೊ ಇವಾಗ ಅದನ್ನು ಇನ್ನೂ ಒಂದು ನಾಲ್ಕು ಸರಿ ವಾಶ್ ಮಾಡ್ಕೊಬಿಡ್ತೀನಿ. ನಾವು ಕುಕ್ಕರಲ್ಲೇ ಸೊಪ್ಪು ಸಾರು ಮಾಡೋದು ನಾನು. ಸೊ ಕುಕ್ಕರಲ್ಲೇ ಸೊಪ್ಪು ಸಾರಿಗೆ ರೆಡಿ ಮಾಡ್ಕೊತೀನಿ. ಫಸ್ಟು ಬೇಯಕ್ಕೆ ಇಟ್ಕೊಂಡು ಹೌದು ಮಸೊಪ್ಪು ಮಾಡೋಣ ಅಂತ ಅಂದ್ಕೊಂಡೆ. ಆಮೇಲೆ ಅಂದ್ಕೊಂಡೆ ಬೇಡ, ರುಬ್ಬಿಟ್ಟು ಒಗ್ಗರಣೆ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು ಸೊ ಫಸ್ಟ್ ಬೇಯಿಸ್ಕೊಂಡು ರುಬ್ಕೋಬೇಕು. ಸೇಮ್ ಫ್ರೆಂಡ್ಸ್, ಟೊಮೆಟೊ ಒಂದು, ಈರುಳ್ಳಿ ಒಂದು, ಒಂದು ಏಳೆಂಟು ಮೆಣಸು ಹಸಿಮೆಣಸಿನ್ಕಾಯಿ, ಒಂದು ಆರಿಂದ ಏಳು ಎಸಲು ಬೆಳ್ಳುಳ್ಳಿ. ಸೊ ಇಷ್ಟು ತೊಗೊಂಡಿದ್ದೀನಿ ಅಷ್ಟೇ. ಇದನ್ನು ಹಾಕ್ಕೊಬೇಕು ಬಿತ್ತು ಒಂದು ಈರುಳ್ಳಿ. ಯಾವುದೋ ಆಟೋ ಸೌಂಡ್ ಕೇಳಿಸ್ತಾನೆ ಇದೆ ಫ್ರೆಂಡ್ಸ್, ಅದು ಯಾರಂತ ಗೊತ್ತಾಗ್ತಾ ಇಲ್ಲ. ನಮ್ಮ ಆಟೋ ಸೌಂಡೇ ಇದ್ದಂಗೆ ಐತೆ ಏನೋ. ಆಮೇಲೆ ಇಷ್ಟೇ ಫ್ರೆಂಡ್ಸ್, ಇಷ್ಟು ಹಾಕ್ಕೊಂಡು ನೆಕ್ಸ್ಟು ಸೊಪ್ಪು ಹಾಕ್ಕೋಬೇಕು. ಸೊಪ್ಪನ್ನ ಹಾಕ್ಕೊತೀನಿ. ಇದಕ್ಕೆ ಕೊತ್ತಂಬರಿ ಸೊಪ್ಪು ಇದ್ದರೆ ಅದನ್ನು ಹಾಕ್ಕೋಬೇಕು ಫ್ರೆಂಡ್ಸ್, ಹಾಕ್ಕೊಂಡ್ಲೇಬೇಕು, ಚೆನ್ನಾಗಿರುತ್ತೆ. ಬಟ್ ಇವಾಗ ಇಲ್ದಿರೋ ಕಾರಣ ಹಂಗೆ ಮಾಡ್ತಾಯಿದ್ದೀನಿ. ಸೊ ಇಷ್ಟು ಹಾಕ್ಕೊಂಡು ಇವಾಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಸೊ ಇಷ್ಟು ಹಾಕ್ಕೊತೀನಿ. ಆಮೇಲೆ ರುಬ್ಬಿದ ಮೇಲೆ ಹಾಕಿ ರುಬ್ದು ರುಬ್ಬಿಟ್ಟು ಖಾರ ಕಲಿಸ್ತೀವಲ್ವಾ, ಒಗ್ಗರಣೆ ಹಾಕ್ತೀವಲ್ಲ, ಅವಾಗ ಅವಾಗಲೂ ಕೂಡ ಹಾಕ್ಕೋಬೋದು. ಇವಾಗ ಸ್ವಲ್ಪ ನೀರು ಹಾಕ್ಕೋಬೇಕು ಇದಕ್ಕೆ. ಒಂದು ವಿಸಿಲಿಟ್ರೆ ಸಾಕು, ಚೆನ್ನಾಗೇ ಬೆಂದ್ಕೊಬಿಡುತ್ತೆ. ಸೊ ಒಂದು ವಿಸಿಲ್ ಇಟ್ಬಿಡ್ತೀನಿ. ನಿನ್ನ ಮಕ ಏನು ನೋಡೋಕೆ ಅವಾಗೂ ಹಿಂಗೆ ಇವಾಗೂ ಹಿಂಗೆ ಬಲೆ ಚೆನ್ನಾಗೈತಾ.
ಮಕ ತೊಳೆದೆ, ಕಣ್ಣು ಫುಲ್ಲು ಡಸ್ಟು ಮಣ್ಣು.
ಹ್ಞೂ ಹ್ಞೂ ಯಾರಿಗೆ ಬಟ್ಟೆ ತಗೊಟ್ಟಿದ್ದು ನಿಂಕ?
ನಾನೇ ತಗೊಂಡೆ.
ನಾನು ತಗೊಟ್ಟಿದ್ದು. ಹೌದು, ಯಾವಾಗ ಈ ಬಟ್ಟೆ ತಗೊಂಡು ಹೇಳಪ್ಪ ನೋಡೋಣ.
First year anniversary.
ಹ್ಞೂ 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 ಎರಡನೇ ವರ್ಷದ ಆ್ಯನಿವರ್ಸರಿ.
ಓ ಹ್ಞೂ
ಏನಿದು?
ಫುಲ್ ಡಸ್ಟು ಕಣ್ಣೆಲ್ಲ.
ಫಸ್ಟ್ ಹೋಗಿ ಕೈ ಕಾಲು ಮುಖ ತೊಳ್ಕೊ ಬಾ ಅಂದ್ಬಿಡು, ಸೊರತೈತಿ. ಇಲ್ಲಾಂದರೆ ನಾನು ಅಷ್ಟೇ.
ನೀನು ಹೇಳಿಲ್ಲ ಅಂದರೂ ಮಾಡೋದು ಅದೇ, ನಾನು ಬಾಯಿ ಮುಚ್ಕೊಂಡಾಗಿರ್ತೀನಿ.
ಇಲ್ಲ ಹೆಂಗೆ ಮಲಗಿದ್ದು ಇವಾಗ?
ಚಾರ್ಜ್
ಈ ನಿಂಗೆ ಫ್ರೆಂಡ್ಸ್ ಹಿಂಗೆ ಮಲ್ಕೊಂಡು ಚಾರ್ಜ್ ಹಾಕೋದು ಹಿಂಗೆ. ನನ್ನ ಕೈಗೆ ಏಟ್ ತಿಂದಿದ್ದು ಜೀರ್ಣನೇ ಆಗಲ್ಲ. ತಿಂದಿದ್ದಲ್ಲ ನಿಂಕ ಚೆನ್ನಾಗಿ ತಿಂದ ಮಟನು.
ಜನ ಚೆನ್ನಾಗಿ ತಿಂದೆ, ನಿನಗೂ ಎತ್ಕೊಂಡಲ್ಲ. ಅದೇ ನೀನು ತಿನ್ನಲ್ಲ ಅಂತ ಏನು ಮಾಡಿದೆ, ಲಕ್ಕಿಲ್ಲ ಅದೆಲ್ಲ.
ನಿಂಗೆ ಗೊತ್ತಿಲ್ಲ ತಿನ್ನೋದು ತಿಂದಿಲ್ದಿರೋದೇನೋ.
ಗುರುವಾರ ಅನ್ನೋದೇ ಮರ್ತೋಗಿದ್ದೀನಿ ನೀವು. ಏ ತಿನ್ನು, ಏನೋ ಗುರುವಾರ ಬಿಟ್ಟು ಬೇರೆ ವಾರ ಬಿಟ್ಬಿಡು, ಯಾಕೆ ನೀನು ಕರೆಕ್ಟಾಗಿ ಗುರುವಾರ?
ಏ ರಾಘವೇಂದ್ರ ಸ್ವಾಮಿಗೆ ಪೂಜೆ ಮಾಡುತ್ತೀನಿ, ಅದಕ್ಕೆ ತಿನ್ನಲ್ಲ.
ಓಹೋ ಮಾಡ್ದೆ ಇವತ್ತು ಮತ್ತೆ ತಿನ್.
ಪೂಜೆ ಮಾಡಲಿ ಬಿಡಲಿ, ಗುರುವಾರ ಗುರುವಾರ ತಿನ್ನಲ್ಲ.
ಹೌದಾ?
ನಾನು ನಾನು ಅಂದ್ಕೊಂಡಿದ್ದೀನಿ, ನಾನೇ ಅಂದ್ಕೊಂಡಿದ್ದೀನಿ, ನಾನೇ ಅಂದ್ಕೊಂಡಿದ್ದೀನಿ.
ಆ ದೇವರೇ ಬಂದು ಹೇಳ್ತಾನಿಂಕ ತಿನ್ಬೇಡಿ ಇವತ್ತಂತ.
ಎದ್ಬಾ ಫಸ್ಟು, ನೀನು ಫಿಲಾಸಫಿ ಮಾತಾಡಬೇಡ.
ಏ ನಡಿಯಲ್ಲಿ, ಇರೋ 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 ಒಂದು ನಿಮಿಷ.
ದೊಡ್ಡ ಹಂಗೆ ಏನು ದುಡ್ಡು ಕೊಡ್ತೀರಾ? ಬಾ ಎತ್ತಿಕ್ಕು, ನಿಂಗೇನು ಆಳ ನಾನು? ಓಹೋ, ಬಿಟ್ಟರೆ ಎಲ್ಲ ಮಾಡಿಸ್ಕೊಬಿಡ್ತೀಯಾ?
ಏ
ಹ್ಞೂ, ಇವಾಗ ಕಿರ್ಚ, ಇವಾಗ ಕಿರ್ಚ, ಇವಾಗ ಕಿರ್ಚ.
ಇಂದ ತಲೆ ಮತ್ತೆ ತಿಂದ ಪಾಪ, ಹೋಗ್ ನಾನು ತಿನ್ನ.
ಆಗಲ್ಲ, ಎತ್ತಿಗೆ ಬಂದು ಇಟ್ಕೋ, ಜೋಬಲ್ಲ ಇಟ್ಕೋ. ಇವಾಗ ನಾವು ಏನು ಮಾಡಬೇಕು ಅಂತಂದರೆ, ಇದು ಬೆಂದಿದೆ, ಈಸಿಲಿ ಆವಾಗಲೇ ಬಂತು, ಆಫ್ ಮಾಡಿದ್ದೆ. ಇವಾಗ ಇದು ತೆಗ್ದ್ಬಿಟ್ಟು ನೋಡೋಣ ಎಷ್ಟು ಬೆಂದಿದೆ ಏನು ಕತೆ ಅಂತ ಅಂದ್ಬಿಟ್ಟು. ಮಲ್ಕೊಂಡು ಫೋನ್ ನೋಡ್ತಿದ್ದೆ ಫ್ರೆಂಡ್ಸ್ ನಾನು, ಬೆನ್ನು ಬೇರೆ ನೋವ್ತಿತ್ತು ಸ್ವಲ್ಪ. ಇದೇನು ಕಲ್ಲುಪ್ಪೇ ಕರಗಿಲ್ಲ ಏನು ಫ್ರೆಂಡ್ಸ್, ಇದು ವೆರಿ ಕಾಮಿಡಿ. ಹಾಂ, ಇವಾಗ ತಟ್ಟೆಲ್ಲ ಹಾಕಿದ್ದೀನಿ, ಬೇಗ ಆರ್ಕೊಳ್ಳುತ್ತೆ ಅಂತ. ಇವಾಗ ಮುದ್ದೆ ಇಟ್ಕೊಳ್ಳೋಣ ಫ್ರೆಂಡ್ಸ್. ಅಷ್ಟರಲ್ಲಿ ನಾವು ಇದು ಆದ ತಕ್ಷಣ ರುಬ್ಬಿ ಒಗ್ಗರಣೆ ಹಾಕಿದ್ರೆ ಸೊಪ್ಪು ಸಾಂಬಾರು ರೆಡಿ ಆಗಿಬಿಡುತ್ತೆ ಸಿಂಪಲಾಗಿ. ಮುದ್ದೆಗಿಡಬೇಕು, ಮುದ್ದೆ ಬೇಗ ಮಾಡಬೇಕಲ್ವ. ಮುದ್ದೆ ಇವರು ಬೇರೆ ಬಂದುಬಿಟ್ಟಿದ್ದಾರೆ ನಮ್ಮ ಮನೆಯವರು. ಇವಾಗ ನಾವು ಸೊಪ್ಪು ರುಬ್ಕೊಂಡಿದ್ದೀವಿ. ಇವಾಗ ಇದಕ್ಕೆ ಒಗ್ಗರಣೆ ಹಾಕಬೇಕು. ಇದರಲ್ಲಿದ್ದ ನೀರು ಕೂಡ ಹಾಕ್ಕೊಬಿಟ್ಟಿದ್ದೀನಿ. ಸೊ ಇವಾಗ ಖಾಲಿ ಕುಕ್ಕರ್, ಇದಕ್ಕೆ ಸಾಸಿವೆ ಎಣ್ಣೆ ಹಾಕಿ ಒಗ್ಗರಣೆ, ಮಾಮೂಲಿ ಒಗ್ಗರಣೆನೇ ಹಾಕ್ಕೊಳ್ಳೋದು. ಸೊ ಫಸ್ಟು ನಾವು ಗ್ಯಾಸ್ನ ಆನ್ ಮಾಡ್ಕೊಬಿಡೋಣ. ನೆಕ್ಸ್ಟ್ ಇದಕ್ಕೆ ಇದು ಕಾಯಬೇಕು ಫ್ರೆಂಡ್ಸ್. ಕಾಯೋಕ್ಕಿಂತ ಮುಂಚೆ ಹಾಕಿದ್ರೆ ಸಿಟ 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 ಅಂದ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಕಾಯೋದಕ್ಕೆ ವೆಯ್ಟ್ ಮಾಡೋಣ. ಇವಾಗ ಕಾದಿದೆ, ಇವಾಗ ನಾವು ಆಯಿಲ್ ಹಾಕೋಣ. ಸೊ ಇವಾಗ ನೆಕ್ಸ್ಟ್ ಇದಕ್ಕೆ ಸಾಸಿವೆ ಹಾಕ್ಕೊಂಬಿಡೋಣ. ಸ್ವಲ್ಪ ಶೇಕ್ ಮಾಡಬೇಕು, ಫುಲ್ ಒಂದ್ಸಲ ಚೌಟ್ರಿ ಹತ್ರ ಮಿಕ್ಸ್ ಮಾಡಿಬಿಡ್ಬೇಕು. ಅಷ್ಟು ಹಿಂಗೆ ಹಾಕ್ಬೇಕು. ಹಾಕ್ಬೇಕಾದ್ರೆ ಸ್ವಲ್ಪ ದೂರ ಇರಬೇಕು, ಇಲ್ಲ ಅಂತಂದರೆ ಮಕ್ಕದ ಮೇಲೆ ಎಗರ್ಬಿಡುತ್ತೆ. ಯಾವಾಗಲೂ ನೀವು ಒಂಚೂರು ವೇಸ್ಟ್ ಮಾಡಬಾರ್ದು ಅಲ್ವಾ ಫ್ರೆಂಡ್ಸ್. ಹಂಗಾಗಿ ಫುಲ್ಲು ಮಿಕ್ಸ್ ಮಾಡಿ ಇದಕ್ಕೆ ಹಾಕ್ಕೊಬಿಡ್ತೀನಿ. ಈ ಜಾ ಜಾರಲ್ಲೂ ಸ್ವಲ್ಪ ಸ್ವಲ್ಪ ಐತೆ. ಸೊಪ್ಪು ಸಾರು ಗಟ್ಟಿಯಾಗಿದ್ರೆ ಚೆನ್ನಾಗಿರುತ್ತೆ, ತೆಳ್ಳಕ್ಕಿದ್ರೆ ಚೆನ್ನಾಗಿರಲ್ಲ. ಸ್ವಲ್ಪ ಗಟ್ಟಿಯಾಗೆ ಮಾಡ್ಕೋಬೇಕು. ನಾನು ಗಟ್ಟಿಯಾಗೆ ಮಾಡ್ಕೊಳ್ಳೋದು. ಇವಾಗ ಒಂದು ಐದು ನಿಮಿಷ ಚೆನ್ನಾಗಿ ಕುದಿಸ್ಬಿಟ್ರೆ ಆಗೋಗುತ್ತೆ. ಇದಕ್ಕೆ ಕಡಲೆ ಹುರಿದು ಹಾಕ್ಕೋಬೋದು, ಅವರೆಕಾಳು ಹುರಿದು ಹಾಕ್ಕೋಬೋದು, ನಿಮ್ಗೆ ಏನೇನು ಕಾಳು ಇಷ್ಟನೋ ಎಲ್ಲ ಕಾಳುಗಳು ಹುರಿದು ಹಾಕ್ಕೋಬೋದು. ಸೊ ಇವಾಗ ಸಾಂಬಾರು ಈ ಥರ ಇದೆ.
ಇವಾಗ ಸೊಪ್ಪು ಸಾರು ಮುದ್ದೆ ರೆಡಿ ಆಗಿದೆ ಫ್ರೆಂಡ್ಸ್. ನಮ್ಮ ಮನೆಯವ್ರಿಗೆ ಅರ್ಧ ಮುದ್ದೆ ಇಟ್ಬಿಟ್ಟು ನಾನು ಅರ್ಧ ಮುದ್ದೆ ಹಾಕ್ಕೊತಿದ್ದೀನಿ. ಸೊ ಮುದ್ದೆ ಸೊಪ್ಪು ಸಾಂಬಾರು. ಸೊಪ್ಪಿಗೆ ಏನಾದರೂ ಕಡಲೆನೋ ಇಲ್ಲ ಏನಾದರೂ ಹುರಿದು ಹಾಕೋಣ ಅಂದ್ಕೊಂಡೆ, ಆಮೇಲೆ ಬೇಡ ಅಂತ ಅಂದ್ಕೊಂಡು ಹಂಗೆ ಹಾಕಿದ್ದೀನಿ. ಇದು ಸೊಪ್ಪು ಸಾಂಬಾರು ನೋಡಿ ಎಷ್ಟು ಚೆನ್ನಾಗಿದೆ ತಳ್ಳಕ್ಕೆ ಅಂತ ಅಂದ್ಬಿಟ್ಟು. ಸೊ ಇವಾಗ ನಾವು ಊಟ ಮಾಡಬೇಕು ಫ್ರೆಂಡ್ಸ್. ಆಯ್ತು, ಇವಾಗ ನಮ್ಮದು ಕೆಲಸ ಎಲ್ಲ ಆಗಿದೆ, ಚೆನ್ನಾಗಿ ಊಟ ಕೂಡ ಆಗಿದೆ. ಪಾತ್ರೆಗಳು ವಾಶ್ ಮಾಡಿಕೊಡ್ತಾ ಇದ್ದಾರೆ ಅವರು. ನಾವು ಮನೆ ನಾವು ವಾಶ್ ತೊಳ್ಕೊಬಿಡೋಣ ಅಂತಂದ್ಬಿಟ್ಟು. ನಾಳೆ ಶುಕ್ರವಾರ ಅಲ್ವಾ, ಸೊ ಹಾಗಾಗಿ ಬೆಳಗ್ಗೆ ಎದ್ದು ಸ್ನಾನ ಮಾಡಿಕೊಂಡು ಪೂಜೆ ಮಾಡಿದ್ರೆ ಮತ್ತು ಅಡುಗೆ ಕೆಲಸ ಎಲ್ಲ ಇರುತ್ತೆ, ಮನೆ ಕ್ಲೀನ್ ಮಾಡೋದು ಅವೆಲ್ಲನೂ ಎಲ್ಲನೂ ಮಾಡೋಕ್ಕಾಗಲ್ಲ ಅಂತಂದ್ಬಿಟ್ಟು ಇವಾಗ ಪಾತ್ರೆಗಳು ತೊಳೆದ್ಬಿಟ್ಟು ಮನೆ ಒರೆಸ್ಬಿಟ್ರೆ ಇವಾಗ ಮನೆ ಕೆಲಸ ಮುಗ್ದೋಗ್ಬಿಡುತ್ತೆ. ಸೊ ಬೆಳಗ್ಗೆ ಎದ್ದು ಅಡುಗೆ ಮಾಡಿ ಮನೆ ಗುಡಿಸ್ಬಿಟ್ಟು ಪೂಜೆ ಮಾಡಿದ್ರೆ ಸಮಾಧಾನ ಆಗುತ್ತೆ. ಆಮೇಲೆ ಬೆಳಗ್ಗೆ ನಾವು ಬೇರೆ ಬೇರೆ ಕೆಲಸ ಬೇಗ ಹೋಗ್ಬೇಕಲ್ವಾ, ಕೆಲಸ ಅಂತಲೇ ಅನ್ಕೋಬೋದು. ಸೊ ಬೆಳಗ್ಗೆ ಎದ್ದು ಬೇಗ ಹೋಗ್ಬೇಕಲ್ವ, ಹಾಗಾಗಿ ಇವಾಗ ನೈಟ್ ಎಲ್ಲ ಮುಗಿಸ್ಕೊತಿದ್ದೀನಿ. ಫಸ್ಟು ಮನೆ ಒರೆಸ್ಬಿಟ್ಟು ಬರ್ತೀನಿ. ಪಾತ್ರೆಗಳೆಲ್ಲ ಜ ಜೋಡಿಸಿ ಅಂತ ತೊಳೆದ್ಬಿಟ್ಟು ಎಲ್ಲ ಜೋಡಿಸಿದ್ದಾರೆ ಕ್ಲೀನಾಗಿ. ಈ ಕಡೆ ಪೂರ್ತಿ ಅಡುಗೆ ಮನೆಯೂ ಕ್ಲೀನ್ ಇದೆ. ಕೆಳಗಡೆ ಇನ್ನೂ ಆರಿಲ್ಲ ಫ್ರೆಂಡ್ಸ್, ಅಷ್ಟು ತ್ಯಾವ ಇದೆ. ಇವಾಗ ತಾನೇ ಒರೆಸಿದ್ದೆ, ಅಜ್ಜಗಳು ಬಿದ್ದೋಯ್ತು ಶೆಟ್. ಸೊ ಇವಾಗ ಕೆಲಸ ಎಲ್ಲ ಮುಗಿತು, ಪ್ರತಿಯೊಂದು ಪಾತ್ರೆ ತೊಳೆದು ಮನೆ ಗುಡಿಸಿ ಮನೆ ಒರೆಸಿ ಪ್ರತಿಯೊಂದು ಕೆಲಸ ಎಲ್ಲ ಮುಗಿದೆ. ಇವಾಗ ಎಷ್ಟು ಸೆಕೆ ಬಂದಿದೆ ಅಂತಂದರೆ ಅಷ್ಟು ಸೆಕೆ ಫ್ರೆಂಡ್ಸ್. ಫುಲ್ ಕೆಲಸ ಮಾಡಿ ಮಾಡಿ ಫುಲ್ ಟಯರ್ಡ್ ಆಗಿಬಿಟ್ಟಿದ್ದೀನಿ. ಸೊ ನಾವು ಎಲ್ಲ ಕೆಲಸ ಮುಗೀತು ಅನ್ನೋದು ಒಂದೇ ಸಮಾಧಾನ, ಇವಾಗ ಮಲ್ಕೊಳ್ಳೋದು ಒಂದೇ ಬಾಕಿ. I hope ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ. ಇವತ್ತಿನ ವಿಡಿಯೋ ಸ್ವಲ್ಪ ಇಷ್ಟ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ವಿಡಿಯೋ ಲೈಕ್ ಎಲ್ಲ ಕೊಡಿ. ನಾನು ಜನ ಅದಕ್ಕೆ ಟೇಕ್ ಕೇರ್ ಆ್ಯಂಡ್ ಬಾಯ್.